ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಆರನೇ ತರಗತಿಯ ಸೆಕೆಂಡ್ ಸೆಮಿಸ್ಟರ್ ಇರ್ತಕ್ಕಂತಹ ಪೂರಕ ಪಾಠ ಮೂರು ಯಾವತ್ತಪ್ಪ ಅದು ಅಂದ್ರೆ ಗಾಢ ಕತ್ತಲು ಮತ್ತು ಗುಮ್ಮಗಳು. ಗಾಢ ಕತ್ತಲು ಮತ್ತು ಗುಮ್ಮಗಳು ಪಾಠದ ಪೂರಕ ಪಾಠ ಏನ್ ಹೇಳ್ತತಿ, ಇಲ್ಲಿ ಕವಿಯಾದವರು ಏನ್ ಹೇಳ್ತಾರ ಎಂಬುದರ ಬಗ್ಗೆ ನೋಡ್ಕೊಂಡ್ ಬರೋಣ. ಮಕ್ಕಳಿಗೆ ಈಗ ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದಾಗ ಬಾಲ್ಯವೇ ಒಂದು ಅದ್ಭುತ ಅಲ್ವಾ? ಚಿಕ್ಕವರಿದ್ದಾಗ ದೊಡ್ಡವರಾಗ್ಬೇಕು ಅನ್ಸತ್ತ, ದೊಡ್ಡವರಾದ್ಮೇಲೆ ನಾವು ಚಿಕ್ಕವರಾಗೇ ಇರಬೇಕೇನೋ ಅಂತ ಅನ್ಸತ್ತ. ಹೀಗಾಗಿ ಆ ವಿಜಯಶ್ರೀ ಹಾಲಾಡಿ ಅವರು ಈ ಪಾಠದವನ್ನ ರಚನೆಯನ್ನು ಮಾಡಿದಾರೆ. ಇವ್ರು ಏನ್ ಹೇಳ್ತಾರ, ತಮ್ಮ ಚಿಕ್ಕ ವಯಸ್ಸಿನಲ್ಲಾಗಿರುವಂತಹ ಅನುಭವವನ್ನ ಈ ಪಾಠದ ಮೂಲಕ ಹೇಳ್ಕೊಂಡಾರ. ನಾವು ಚಿಕ್ಕವರಿದ್ದಾಗ ಬಾಲ್ಯದಲ್ಲಿದ್ದಾಗ ಏನ್ ಮಾಡ್ತಾ ಇದ್ವಿ, ತುಂಬಾ ಹಠ ಮಾಡ್ತಿದ್ವಿ. ನಾವಂತ ಅಷ್ಟೇ ಅಲ್ಲ, ಎಲ್ಲ ಮಕ್ಕಳು ಹಠ ಮಾಡ್ತಾರ, ಈಗಿನ ಮಕ್ಕಳು ಹಠ ಮಾಡ್ತಾರ. ಅವಾಗ ತಾಯಿಯಾದವಳು ಪ್ರೀತಿ, ಮಮತೆ, ವಾತ್ಸಲ್ಯ, ಕರುಣದಿಂದ ಏನ್ ಹೇಳ್ತಾ ಇದ್ಲು, ಚಂದಮಾಮ ನೋಡು ಊಟ ಮಾಡ್ಸೋದು, ಚಂದಮಾಮ ಬರ್ತಾನಂತ ಹೇಳೋದು. ಆಮೇಲೆ ಭಾಳ ಹಠ ಮಾಡಿದ್ರ ಸಿಕ್ಕಾಪಟ್ಟೆ ಅಳ್ತಾ ಇದ್ರ ಅವಾಗ ಏನ್ ಮಾಡ್ತಾ ಇದ್ಲು, ಭಯ ಭಯವನ್ನು ಬೀಳಿಸ್ಬೇಕಲ್ಲ, ನಾವು ಮಲಗದೇ ಇಲ್ಲ, ನಾವು ಹೊಟ್ಟೆ ನಮ್ಗೆ ನಿದ್ದೆನೇ ಬರ್ತಾ ಇರ್ಲಿಲ್ಲಪ್ಪ ಅಂದಾಗ ಅವಾಗ ತಾಯಿ ಆದವಳು ಗುಮ್ಮ ಬರ್ತಾನೆ, ಗುಮ್ಮ ಗುಮ್ಮ ಮಲ್ಕೋ ಬೇಗ ಬರ್ತಾನೆ ಅನ್ನುವಂತಹ ಒಂದು ಆ ಪದವನ್ನು ಹೇಳೋದ್ರ ಮುಖಾಂತರ ಮಲಗಿಸ್ತಾ ಇದ್ಲು. ಇನ್ ಕೆಲವೊಂದ್ಸಲ ಜೋಗುಳವನ್ನ ಹಾಡೋದು, ಲಾಲಿ ಹಾಡುಗಳನ್ನ ಹಾಡೋದು, ಇವುಗಳ ಮುಖಾಂತರ ಮಲಗಿಸ್ತಾ ಇದ್ಲು. ತಾಯಿಯಾದವಳು ತನ್ನ ಪ್ರೀತಿ ಮಮತೆಯನ್ನ ಧಾರೆ ಎರೆಯುವಲ್ಲಿ ತಾಯಿ ಪಾತ್ರ ಅದ್ಭುತವಾದದ್ದು ಅಂತಾನೆ ಹೇಳ್ಬೋದು. ಹೀಗಾಗಿ ವಿಜಯಶ್ರೀ ಹಾಲಾಡಿ ಅವರು ಏನ್ ಹೇಳ್ತಾರ, ತಮ್ಮ ಜೀವನದಲ್ಲಾಗಿರುವಂತಹ ಅನುಭವವನ್ನ ಈ ಪೂರಕ ಪಾಠದಿಂದ ಹೇಳಿದಾರ. ಬನ್ನಿ ಮಕ್ಕಳೇ, ಏನೈತಿ ಏನ್ ಹೇಳ್ತಾರ ಅನ್ನೋದನ್ನ ನೋಡ ನೋಡ್ಬರೋಣ. ಪೂರಕ ಪಾಠಗಳು ಮೂರು, ಗಾಢ ಕತ್ತಲು ಮತ್ತು ಗುಮ್ಮಗಳು. ವಿಜಯಶ್ರೀ ಹಾಲಾಡಿ ಇವರ ಕವಿ ಪರಿಚಯವನ್ನ, ಇವರ ಲೇಖಕಿ ಪರಿಚಯವನ್ನ ನೋಡ್ಕೊಂಡು ಬರೋಣ ಬನ್ನಿ. ಕವಿ ಕೃತಿ ಪರಿಚಯ. ವಿಜಯಶ್ರೀ ಹಾಲಾಡಿ, ಜನನ ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆಂಟು, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮದ ಮುದುರಿ ಎಂಬ ಹಳ್ಳಿಯವರು. ತಂದೆ ಎಂ ಬಾಬುರಾವ್, ತಾಯಿ ರತ್ನಾವತಿ. ವೃತ್ತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಕನ್ನಡ ಭಾಷಾ ಶಿಕ್ಷಕಿ. ಪ್ರೌಢ ಸಾಹಿತ್ಯ ಮತ್ತು ಮಕ್ಕಳ ಸಾಹಿತ್ಯಗಳೆರಡನ್ನೂ ಬರೆಯುತ್ತಿದ್ದಾರೆ. ಇದುವರೆಗೆ ಎಂಟು ಪುಸ್ತಕಗಳು ಪ್ರಕಟವಾಗಿದ್ದು, ಅವುಗಳಲ್ಲಿ ಐದು ಮಕ್ಕಳ ಕೃತಿಗಳು. ಓತಿಕ್ಯಾತ ತಲೆಕುಣ್ಸಿ, ಪಪ್ಪು ನಾಯಿಯ ಪೀಪಿ, ಸೂರಕ್ಕಿ ಗೇಟ್, ಜಂಬಿಕೊಳ್ಳಿ ಮತ್ತು ಪುಟ್ಟ ವಿಜಿ, ಕಾಡಂಚಿನ ಊರಿನಲ್ಲಿ. ಸದ್ಯ ಕನ್ನಡದಲ್ಲಿ ಮಕ್ಕಳಿಗಾಗಿ ಹೊಸತನದಿಂದ ಬರೆಯುತ್ತಿರುವ ಲೇಖಕರಲ್ಲಿ ವಿಜಯಶ್ರೀ ಹಾಲಾಡಿಯೂ ಒಬ್ಬರು. ಪಪ್ಪು ನಾಯಿಯ ಪೀಪಿ ಕೃತಿಗೆ ಎರಡ್ ಸಾವಿರದ ಹದಿನೈದನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಬಹುಮಾನ ಬಂದಿದೆ. ಜಿ ಬಿ ಹೊಂಬಾಳ್ ಮಕ್ಕಳ ಸಾಹಿತ್ಯ ರಾಜ್ಯ ಪ್ರಶಸ್ತಿ, ಡಿಸೋ ಆಮೇಲೆ ಡಿಸೋಜ ಎಚ್ ಎಸ್ ವಿ ಪುಟಾಣಿ ಪುರಸ್ಕಾರ ಮುಂತಾದವು ಇವರ ಕೃತಿಗಳಿಗೆ ಸಂದಿವೆ. ನೋಡಿ, ವಿಜಯಶ್ರೀ ಹಾಲಾಡಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆಂಟರಂದ ನಮ್ಮ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಅನ್ನುವಂಥ ಒಂದು ಪುಟ್ಟ ಗ್ರಾಮದ ಮುದುರಿ ಅನ್ನುವಂಥ ಒಂದು ಆ ಹಳ್ಳಿಯಲ್ಲಿ ಜನಿಸ್ತಾರ. ಇವರ ತಂದೆ ಯಾರಪ್ಪ ಅಂದ್ರೆ ಬಾಬುರಾವ್, ತಾಯಿ ರತ್ನಾವತಿ. ಇವರ ಪುತ್ರಿಯೇ ವಿಜಯಶ್ರೀ ಹಾಲಾಡಿ. ಇವರು ಮೂಲತಃ ಸರ್ಕಾರಿ ಪ್ರೌಢಶಾಲೆ ಕನ್ನಡ ಭಾಷಾ ಶಿಕ್ಷಕಿ ಅಂತಾನೆ ಹೇಳಬಹುದು. ಇವರು ಕನ್ನಡ ಪ್ರೌಢಶಾಲಾ ಸಾಹಿತ್ಯ ಮತ್ತು ಮಕ್ಕಳ ಸಾಹಿತ್ಯಗಳೆರಡು ಎರಡಲ್ಲೂ ತಮ್ಮ ಆಸಕ್ತಿ ಇರುವಂತಹ ವಿಷಯವನ್ನ ಬರಿತಾ ಇರ್ತಾರ. ಇದುವರೆಗೆ ಇವರು ಪ್ರಕಟವಾಗಿರುವಂತಹ ಒಟ್ಟು ಪುಸ್ತಕಗಳೆಷ್ಟು? ಎಂಟು ಪುಸ್ತಕಗಳು ಪ್ರಕಟವಾಗಿದ್ದು ಅವುಗಳಲ್ಲಿ ಐದು ಏನಾಗ್ಯಾವ ಮಕ್ಕಳ ಕೃತಿಗಳದಾವ. ಯಾವ್ಯಾವಪ್ಪ ಅಂದ್ರ ಓತಿ ಕ್ಯಾತೆ ತಲೆಕುನ್ಸಿ, ಪಪ್ಪು ನಾಯಿಯ ಪಿಪಿ, ಸುರಕ್ಕಿ ಗೇಟ್, ಜಂಬಿಕೊಳ್ಳಿ ಮತ್ತು ಪುಟ್ಟ ವಿಜಿ, ಕಾಡಂಚಿನ ಊರಿನಲ್ಲಿ. ಹೀಗಾಗಿ ಇವರು ಎಂಟು ಕೃತಿಗಳಲ್ಲಿ ಏನಾಗ್ಯಾವ, ಐದು ಕೃತಿಗಳು ಮಕ್ಕಳಿಗೆ ಸಂಬಂಧಪಟ್ಟಂತಹ ಕೃತಿಗಳಾಗಿದಾವ. ಇವು ಸದ್ಯ ಕನ್ನಡದಲ್ಲಿ ನಮ್ಮ ಈ ಕನ್ನಡದಲ್ಲಿ ಮಕ್ಕಳಿಗೆ ಹೊಸತನದಿಂದ ಬರೆಯುತ್ತಿರುವಂತಹ ಹಲವಾರು ಲೇಖಕರಲ್ಲಿ, ಹಲವಾರು ಕವಿಗಳಲ್ಲಿ ಇವರು ಕೂಡ ಒಬ್ರು ಅಂತಾನೆ ಹೇಳಬಹುದು. ಇವರ ಪಪ್ಪು ನಾಯಿಯ ಪೀಪಿ ಅನ್ನುವಂತಹ ಕೃತಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುಸ್ತಕ ಅನ್ನುವಂತಹ ಒಂದು ಬಹುಮಾನ ಕೂಡ ಇವರಿಗೆ ಬಂದೈತಿ. ಈ ಹೀಗೆ ಹಲವಾರು ಬಹುಮಾನಗಳು ಕೂಡ ಇವರಿಗೆ ಡಿಸೋಜ ಆಗಿರ್ಬೋದು, ಹೊಸ ಮಕ್ಕಳ ಸಾಹಿತ್ಯ ರಾಜ್ಯ ಪ್ರಶಸ್ತಿ ಆಗಿರ್ಬೋದು, ಹೀಗೆ ಇವರ ಕೃತಿಗಳಿಗೆ ಏನಾಗೈತಿ ಹಲವಾರು ಪ್ರಶಸ್ತಿಗಳು ಸಂದಿವೆ ಅಂತಾನೆ ಹೇಳಬಹುದು. ತಿಳಿತಲ್ರಿ? ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಇಪ್ಪತ್ತೆಂಟರಂದ ನಮ್ಮ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನ ಹಾಲಾಡಿ ಗ್ರಾಮದ ಮುದುರಿ ಅನ್ನುವಂಥ ಒಂದು ಹಳ್ಳಿಯಲ್ಲಿ ಇವರು ಜನಿಸ್ತಾರ. ತಂದೆ ಹೆಸರು ಬಾಬುರಾವ್, ತಾಯಿ ರತ್ನಾವತಿ. ಇವರು ಕನ್ನಡ ಪ್ರೌಢಶಾಲಾ ಭಾಷಾ ಕನ್ನಡ ಭಾಷಾ ಶಿಕ್ಷಕಿಯಾಗಿದ್ರು. ಒಟ್ಟು ಎಂಟು ಕೃತಿಗಳನ್ನು ಬರ್ದಾರ. ಅದರಲ್ಲಿ ಐದು ಕೃತಿಗಳು ಮಕ್ಕಳಿಗೆ ಸಂಬಂಧಪಟ್ಟಿದ್ದದಾವ. ಆಮೇಲೆ ಹಲವಾರು ಲೇಖಕರಲ್ಲಿ ಇತ್ತೀಚೆಗೆ ಬರೀ ಹೊಸತನದಲ್ಲಿ ಬರೀತಿರುವಂತಹ ಲೇಖಕರಲ್ಲಿ ಇವರು ಕೂಡ ಒಬ್ರು ಅಂತ ಹೇಳ್ಬೋದು. ಇವರು ಕೂಡ ಹಲವಾರು ಪ್ರಶಸ್ತಿಗಳು ಸಂದಿವೆ. ಬನ್ನಿ ಮಕ್ಕಳೇ, ಪಾಠ ಏನ್ ಹೇಳತ್ತ, ಕವಿ ಇಲ್ಲಿ ಕವಿಗಳು ಏನ್ ಹೇಳಕ್ ಹೊರಟಿದ್ದಾರೆ ಎಂಬುದನ್ನು ನೋಡೋಣ. ಪೂರಕ ಪಾಠಗಳು ಗಾಢ ಕತ್ತಲು ಮತ್ತು ಗುಮ್ಮಗಳು, ವಿಜಯಶ್ರೀ ಹಾಲಾಡಿ. ವಿಜಯ ಕಲ್ಪನೆಯಲ್ಲಿ ಕತ್ತಲೆಂದರೆ ಗುಮ್ಮ, ಗುಮ್ಮ ಎಂದರೆ ಕತ್ತಲು. ಅವಳು ತೀರಾ ಸಣ್ಣವಳಿರುವಾಗ ಅಕ್ಕಂದಿರು ಅಣ್ಣ ಗುಮ್ಮನ ಚಿತ್ರ ಬಿಡಿಸು ಎಂದರೆ ದೊಡ್ಡ ಕಣ್ಣು ಬಿಡಿಸಿ ಮುಸುಕುದಾರಿ ವೇಷವನ್ನು ಬರೆಯುತ್ತಿದ್ದಳು. ನೋಡ್ರಿ, ಇಲ್ಲಿ ಕವಿ ಕಲ್ಪನೆಯಲ್ಲಿ, ಕವಿತ್ರಿ ಕಲ್ಪನೆಯಲ್ಲಿ, ಲೇಖಕಿ ಕಲ್ಪನೆಯಲ್ಲಿ ಹೇಳ್ತಾರಪ್ಪ ಅಂದ್ರ ಅಂದ್ರ ಲೇಖಕಿ ಯಾರಿಲ್ಲಿ? ವಿಜಯಶ್ರೀ ಹಾಲಾಡಿ. ಅದನ್ನ ಆ ನಾವು ಚಿಕ್ಕದಾಗಿ ಏನ್ ಕರೀತಾರ, ವಿಜಿ ಅಂತೇಳಿ ಕರೀತಾರ. ಹ್ಮ್ ಈ ವಿಜಿ ಕಲ್ಪನೆಯಲ್ಲಿ ಕತ್ತಲಂದ್ರೆ ಏನು? ಗುಮ್ಮ. ಗುಮ್ಮ ಅಂದ್ರ ಕತ್ತಲು, ಗಾಢವಾದಂತಹ ಕತ್ತಲು ಅಂತ ಹೇಳ್ಬೋದು. ಅವಳು ತೀರಾ ಸಣ್ಣವಳಿರುವಾಗ ಅಕ್ಕಂದಿರು ಅಣ್ಣ ಗುಮ್ಮನ ಚಿತ್ರ ಬಿಡಿಸು ಎಂದರೆ ದೊಡ್ಡ ಕಣ್ಣು ಬಿಡಿಸಿ ಮುಸುಕುದಾರಿ ವೇಷವನ್ನ ಬರೀತಿದ್ದು. ಅವಳು ಸಣ್ಣವಳಿದ್ದಾಗ, ಬಾಲ್ಯದಲ್ಲಿದ್ದಾಗ ಅಥವಾ ಚಿಕ್ಕವಳಿದ್ದಾಗ ಅವಳಿಗೆ ಅವ್ರ ಅಕ್ಕಂದಿರು ಅಣ್ಣಂದಿರು ಗುಮ್ಮನ ಚಿತ್ರ ಬಿಡಿಸು ವಿಜಿ, ಗುಮ್ಮನ ಚಿತ್ರ ಬಿಡಿಸು ವಿಜಿ ಅಂದ್ರೆ ಅವಳು ಏನ್ ಮಾಡ್ತಿದ್ಲು, ದೊಡ್ಡ ದೊಡ್ಡ ಕಣ್ಣುಗಳನ್ನ ಮುಸುಕುದಾರಿ ವೇಷವನ್ನ ಏನ್ ಮಾಡ್ತಾ ಇದ್ಲು, ಬರೀತಿದ್ಲು. ಅಂದ್ರೆ ಗುಮ್ಮ ಅಂದ್ರೆ ನೋಡಕ್ ಹೆಂಗಿರುತ್ತೆ, ದೊಡ್ಡ ದೊಡ್ಡ ಕಣ್ಣುಗಳಿರ್ತಾವ, ಬಿಳಿಯ ಬ ಮುಸುಕುದಾರಿ ವೇಷವನ್ನು ಹೊಂದಿರ್ತಾವ, ಗಾಢವಾದಂತಹ ಕೂದಲುಗಳನ್ನ ಬಿಟ್ಟಿರ್ತಾರ. ಇದರಿಂದ ಅವಳಿಗೆ ಏನ್ ಅನಿಸ್ತತಿ, ಆ ಅವು ಗುಮ್ಮ ಬಂದ ಗುಮ್ಮ ಬಂದ ಅಂತ ಕರೀತಾರ. ಗುಮ್ಮನಿಗೆ ಅದರ ಗೊಗ್ಗರು ಗಂಟಲ ತರವೇ ಭಯಾನಕ ಕಣ್ಣು ದೇಹ ಇರುತ್ತದೆ ಎನ್ನುವುದು ಅವಳ ತಿಳುವಳಿಕೆಯಾಗಿತ್ತು. ಈಗ ಅಮ್ಮ ಸ ಚಿಕ್ಕವಳಿರ್ಬೇಕಾರ ಮಲ್ಗಿಸ್ತಿರ್ಬೇಕಾರ ಗುಮ್ಮ ಬಂದ ಬೇಗ ಮಲ್ಕೋ, ಗುಮ್ಮ ಬಂದ ಬೇಗ ಮಲ್ಕೋ ಅಂತ ಹೆಂಗೆ ಹೇಳ್ತಾರಲ್ಲ, ಆ ರೀತಿ ಅವಳು ಏನ್ ಅನ್ಕೊಂಡಿದ್ಲು, ಗುಮ್ಮ ಅಂದ್ರೆ ಹೆಂಗಿರತ್ತ, ದೊಡ್ಡ ದೊಡ್ಡ ಕಣ್ಣು, ಮುಸುಕುದಾರಿ ವೇಷ, ಗೊಗ್ಗರು ಗಂಟಲ ಇರುವಂತಹ ಭಯಾನಕ ಕಣ್ಣುಗಳು, ಅಂದ್ರೆ ಭಯಾನಕವಾದಂತಹ ದೇಹವನ್ನ ಆಕಾರ ವಿಕಾರವನ್ನ ಹೊಂದಿರತ್ತ ಅಂತ ಹೇಳಿ ಅವಳ ತಿಳುವಳಿಕೆಯಾಗಿತ್ತು. ಗುಮ್ಮ ಎಂದರೆ ಗೂಬೆ ಎನ್ನುವ ಒಂದು ಹಕ್ಕಿ ಎಂದು ಅವಳಿಗೆ ಗೊತ್ತಿರಲೇ ಇಲ್ಲ. ನೋಡ್ರಿ, ಗುಮ್ಮ ಅಂದ್ರೆ ಏನಿಲ್ಲಿ ಗೂಬೆ ಎನ್ನುವಂತಹ ಒಂದು ಹೆಸರನ್ನ ಸಂಬೋಧನೆಯನ್ನ ಮಾಡ್ತಾರ. ಗುಮ್ಮ ಅಂತಂದ್ರೇನು? ಗೂಬೆ. ಅಂದ್ರ ಗುಮ್ಮ ಗೂಬೆಗೆ ನಾವು ಒಂದು ಹಕ್ಕಿ, ಅದೊಂದು ಏನದು ಅದು ಹಕ್ಕಿ. ಆ ಹಕ್ಕಿಗೆ ಗುಮ್ಮ ಅಂತ ಕರಿತಾ ಕರಿತಾ ಇದ್ರು ಅಂತ ವಿಜಿಗೆ ಗೊತ್ತಿರ್ಲೇ ಇಲ್ಲ. ಕ್ರಮೇಣ ದೊಡ್ಡವಳಾದ ನಂತರವೇ ಆ ಸತ್ಯ ಸಂಗತಿ ಅವಳಿಗೆ ಅರಿವಾದದ್ದು. ನೋಡ್ರಿ, ಅವಳು ಬರ್ತಾ ಬರ್ತಾ ತಿಳುವಳಿಕೆ ಬಂದ ಮೇಲೆ ಏನಾಯಿತು, ಅವಳಿಗೆ ಗುಮ್ಮ ಅಂದ್ರೆ ಅದು ಒಂದು ಹಕ್ಕಿ ಅಂತೇಳಿ ಗೊತ್ತಾಯಿತು. ಅವಳು ಚಿಕ್ಕವಳಿದ್ದಾಗ ಹಾಲು ಕುಡಿಯದೇ ಇದ್ದರೆ, ಊಟ ಮಾಡದಿದ್ರೆ ಗುಮ್ಮ ಬರುತ್ತದೆ, ಬೇಗ ಬೇಗ ತಿನ್ನು ಎಂದು ಹೆದರಿಸುವುದನ್ನು ಕೇಳಿ ಮತ್ತು ಅವರ ಮನೆಯ ಹತ್ತಿರವೇ ಮಳೆಗಾಲದ ರಾತ್ರಿಗಳಲ್ಲಿ ಗುಮ್ಮಗಳು ಹುಮ್ ಹುಮ್ ಎಂದು ಸತತವಾಗಿ ಕೂಗುವುದು ಕೇಳಿ ಗುಮ್ಮನ ಕುರಿತು ಭೀತಿಯೊಂದು ಅವಳೊಳಗೆ ಇಳಿದಿತ್ತು. ನೋಡಿ, ಅವಳು ಚಿಕ್ಕವಳಿದ್ದಾಗ ತುಂಬಾ ಹಠವನ್ನ ಮಾಡ್ತಾ ಇದ್ಲು, ಊಟ ಮಾಡ್ಲಿಕ್ಕೆ ಅಥವಾ ಹಾಲು ಕುಡ್ಲಿಕ್ಕೆ ಸರಿಯಾಗಿ, ಆಮೇಲೆ ಅವಳು ಏನಾದ್ರು ತಿನ್ಲಿಕ್ಕೆ ಇಷ್ಟಪಡದೇ ಇದ್ದಾಗ ಅವಳು ತುಂಬಾ ಹಠವನ್ನ ಮಾಡ್ತಿದ್ರು. ಅಂತಹ ಸಂದರ್ಭದಲ್ಲಿ ಅವಳ ತಾಯಿಯಾದವ್ರು ಏನ್ ಹೇಳ್ತಾ ಇದ್ರು, ಹಾಲು ಕುಡಿದೇ ಇದ್ರೆ ನೀವು ಊಟ ಏನಾರ ಮಾಡದಿದ್ರು ಗುಮ್ಮ ಬರ್ತೈತಿ, ಬೇಗ ಬೇಗ ತಿನ್ನುವಂತೆ ಅವಳನ್ನ ಅವಳ ಮನೇಲಿ ಅಕ್ಕಂದಿರು ಅಣ್ಣಂದಿರು ತಾಯಿ ಏನ್ ಮಾಡ್ತಾ ಇದ್ರು, ಅವಳನ್ನ ಹೆದರ್ಸ್ತಾ ಇದ್ಲು. ಅವಾಗ ಹೆದರ್ಸ್ತಾ ಇದ್ರು. ಹೀಗಾಗಿ ಅವ್ರ ಮನೆ ಹತ್ತಿರವೇ ಮಳೆಗಾಲದ ರಾತ್ರಿ ಅಂದ್ರೆ ಈಗ ಮಳೆಗಾಲದ ಅವ್ರ ಮನೆ ಹತ್ರ ಏನಿತ್ತು, ಅವಾಗ ಒಂದ್ ದೊಡ್ಡದಾದಂತ ಗಿಡ ಇತ್ತು. ಗಿಡಗಳಲ್ಲಿ ಗೂಬೆಗಳು ವಾಸವನ್ನ ಮಾಡಿರ್ತಾವ. ಆ ಹಕ್ಕಿಗಳು ಏನ್ ಮಾಡ್ತಾವ, ವಾಸ ಮಾಡ್ತಾವ. ಅವು ರಾತ್ರಿ ಹೊತ್ತು ಮಾತ್ರ ಅವು ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವ. ಹೆಂಗ್ ಕೂಗ್ತಾವ? ಹ್ಮ್ ಹ್ಮ್ ಅಂತ ಹೇಳಿ ಕೂಗ್ತಾವ. ಹಿಂಗಾಗಿ ಮಳೆಗಾಲ ಬರ್ತಿರುವಂತಹ ಸಂದರ್ಭದಲ್ಲಿ ಅವ ಹೊರಗ ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರಂಗಿಲ್ಲ. ಹಾಗಾಗಿ ಅವ ಅವ ಏನ್ ಮಾಡ್ತಿರ್ತಾವ ಹಕ್ಕಿಗಳು ಮಳೆಗಾಲದ ಸಂದರ್ಭದಲ್ಲಿ ಗಿಡಗಳಲ್ಲಿ ಕುಳಿತಾಗ ರಾತ್ರಿ ಹೊತ್ತು ಹುಮ್ ಹುಮ್ ಅಂತೆ ಸತತವಾಗಿ ಕೂಗುದನ್ನ ಕೇಳಿ ಅವಳು ಏನ್ ಅನ್ಕೊಂಡ್ಬಿಟ್ಟಿದ್ಲು, ಹೋ ನಿಜವಾದ ಅಲ್ಲಿ ಭಯಾನಕವಾದಂತಹ ಗುಮ್ಮ ಐತಿ ಅಂತ ತಿಳ್ಕೊಂಡಿದ್ಲು. ಆದ್ರ ಅವಳಿಗೆ ಯಾವುದೇ ಕಲ್ಪನೆ ಇರ್ಲಿಲ್ಲ. ಗುಮ್ಮ ಅಂದ್ರ ಒಂದು ಗೂಬೆ ಎನ್ನುವಂತ ಒಂದು ಹಕ್ಕಿ ಕಲ್ಪನೆ ಕೂಡ ಇರ್ಲಿಲ್ಲ. ದೊಡ್ಡವಳಾದ ಮೇಲೆ ಅವಳಿಗೆ ಏನಾಯ್ತು, ಗುಮ್ಮ ಅಂದ್ರೆ ಅದೊಂದು ಗೂಬೆ, ಅದೊಂದು ಹಕ್ಕಿ ಅನ್ನುವಂತಹ ಕಲ್ಪನೆ ಬಂದಿತ್ತು ಅಂತ ಹೇಳ್ತಾರ. ಮುಂದೆ ನೋಡಿ, ನಿಜವಾದ ಕತ್ತಲು ಎಂದರೆ ಏನೆಂದು ಹಳ್ಳಿಯಲ್ಲಿ ಬೆಳೆದ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಹೌದಲ್ರಿ? ನಿಜವಾದ ಕತ್ತಲು ಅಂದ್ರೆ ಹಳ್ಳಿ ಮೊದ್ಲಿನ ಕಾಲದಾಗೆಲ್ಲ ಎಲ್ಲ ಕತ್ಲ ಕತ್ಲೆ, ವಿದ್ಯುತ್ ಇರ್ಲೇ ಇಲ್ಲ, ದೀಪ ಇರ್ಲೇ ಇಲ್ಲ, ಲೈಟ್ ಕಂಬಗಳು ಇರ್ಲೇ ಇಲ್ಲ, ಎಲ್ಲ ಚಿಮಣಿ ದೀಪಗಳನ್ನ ಹಿಡ್ಕೊಂಡು ನಾವು ಕೂಡ ಆ ಆ ಕತ್ತಲನ್ನ ಆ ಕತ್ತಲಿನಲ್ಲಿ ಬೆಳೆದಂತ ಮಕ್ಕಳೇ ಅಂತ ಹೇಳ್ಬೋದು. ಯಾಕಂದ್ರ ಈಗಿನ ಕಾಲದಲ್ಲೆಲ್ಲ ವಿದ್ಯುತ್ ಬಂದೈತಿ. ಇವಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನ್ ಮಾಡ್ತಾರ, ಆ ವಿದ್ಯುತ್ತನ್ನು ಕೊಡ್ತಾರ. ಆದ್ರೆ ಆಗಿನ ಕಾಲದಲ್ಲಿ ಕತ್ಲು ಅನ್ನೋದು ಸರ್ವೇ ಸಾಮಾನ್ಯವಾಗ್ಬಿಟ್ಟಿತ್ತು. ನಿಜವಾದ ಕತ್ತಲು ಎಂದರೆ ಏನೆಂದು ಹಳ್ಳಿಯಲ್ಲಿ ಬೆಳೆದ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೌದು, ನಿಜವಾದ ಕತ್ಲು ಅಂದ್ರೆ ಏನು? ಎಲ್ಲೂ ದೀಪ ಇರದೇ ಇದ್ದಾಗ ಏನಾಗ್ತಿತ್ತು, ಅಲ್ಲಿ ಗಾಢವಾದಂಥ ಕತ್ತಲು ಆವರಿಸ್ತಾ ಇತ್ತು. ವಿದ್ಯುತ್ತೇ ಇಲ್ಲದ ಊರಿನಲ್ಲಿ ಸುತ್ತಲೂ ದಟ್ಟ ಕಾಡು, ಗದ್ದೆ, ತೋಟ ಹೊಂದಿದ ಹಳ್ಳಿ ಮನೆಯಲ್ಲಿ ಬೆಳೆದವಳು ವಿಜಿ. ನೋಡಿ, ಅವಳು ಎಂಥ ಸಂದರ್ಭದಲ್ಲಿ, ಎಂಥ ಸಿಚುವೇಶನ್ದಲ್ಲಿ, ಎಂಥ ಪರಿಸ್ಥಿತಿಯಲ್ಲಿ ಬೆಳೆದಾಳಪ್ಪ ಅಂದ್ರೆ ವಿದ್ಯುತ್ತೇ ಇರಲಿಲ್ಲ. ಅವಳು ಬೆಳೆದಿರುವಂತಹ ಊರಲ್ಲಿ ಏನಿರ್ಲಿಲ್ಲ, ಕರೆಂಟೇ ಇರಲಿಲ್ಲ. ಅಂತ ಊರಲ್ಲಿ ಬೆಳೆದ್ಲು. ಅವಳಿದ್ದಂತಹ ಸನ್ನಿವೇಶ ಅಲ್ಲಿ ಏನಿತ್ತು, ಯಾವ ರೀತಿಯಾಗಿತ್ತಪ್ಪ ಅಂತಂದ್ರೆ ಸುತ್ತಲೂ ದಟ್ಟವಾದಂತಹ ಕಾಡಿತ್ತು, ಗಿಡ ಮರಗಳಿಂದ ಕೂಡಿರುವಂತಹ ಒಂದು ಕಾಡಿತ್ತು, ಅರಣ್ಯ ಇತ್ತು, ಗದ್ದೆ, ತೋಟ, ಆಮೇಲೆ ಹಳ್ಳಿ ಮನೆಗಳ. ಆಗೆಲ್ಲ ಆಗಿನ ಕಾಲದಾಗೆಲ್ಲ ಈಗೆಲ್ಲ ಹತ್ರ ಹತ್ರ ಮನೆಗಳು, ಆದ್ರೆ ಮೊದ್ಲಿನ ಕಾಲದಲ್ಲೆಲ್ಲ ಏನಾಗ್ತಾ ಇತ್ತು, ಆ ದೂರ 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 ಮನೆಗಳು ಇರ್ತಾ ಇದ್ವು. ಅಲ್ಲಿಗೊಂದು ಇಲ್ಲಿಗೊಂದು ಮನೆಗಳು ಇರ್ತಾ ಇದ್ವು. ಹೀಗಾಗಿ ಅವಳು ಬೆಳೆದಿರುವಂತಹ ಊರು ಹೆಂಗಿತ್ತಪ್ಪ ಅಂದ್ರೆ ವಿದ್ಯುತ್ ಇರ್ಲಿಲ್ಲ, ಕರೆಂಟೇ ಇರ್ಲಿಲ್ಲ. ಹೀಗಾಗಿ ದಟ್ಟವಾದಂತಹ ಕಾಡು, ಗದ್ದೆ, ತೋಟವನ್ನು ತುಂಬಿರುವಂತಹ ಒಂದು ಹಳ್ಳಿ ಮನೆ ಇತ್ತು. ಅಂತಹ ವಾತಾವರಣದಲ್ಲಿ ವಿಜಿ ಬೆಳೆದವಳು, ಲೇಖಕಿ ಬೆಳೆದವರು ಅಂತ ಹೇಳ್ತಾರ. ಮನೆಯೊಳಗೆ ಉರಿಯುವ ಚಿಮಣಿ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲು. ಆ ಕತ್ತಲು ಹೇಗೆಂದರೆ ಜಗವೆಲ್ಲವೂ ಮಸಿಯಲ್ಲಿ ಅದ್ದಿಟ್ಟಂತೆ, ಕಣ್ಣಿಗೆ ಕಣ್ಣು ತಾಗಿಸಿದರೂ ಕತ್ತಲಲ್ಲದೆ ಬೇರೇನೂ ಕಾಣುವುದಿಲ್ಲ. ನೋಡ್ರಿ, ಅವಳು ಮನೆಯಲ್ಲಿ ಉರಿಯುವಂತಹ ಚಿಮಣಿ ದೀಪವ ಬಿಟ್ರ ದೀಪ ಇರ್ತಾ ಇತ್ತು ಮೊದಲು. ಆ ದೀಪ ಬಿಟ್ರೆ ಏನಾಗ್ತಾ ಇತ್ತು, ಸುತ್ತ ಕಡೆ ಹೊರಗಡೆ ಬಂದ್ರೆ ಸಾಕು ದಟ್ಟವಾದಂತಹ ಕಾಡು, ಗಿಡ ಮರಗಳಿಂದ ತುಂಬಿರುವಂತಹ ಆವರಿಸಿರುವಂತಹ ಕಾಡ ಎಲ್ಲಿ ಇರ್ತಾ ಇತ್ತು. ಅದು ಹೇ ಯಾವ ರೀತಿ ಇತ್ತು, ಮಸಿಯಲ್ಲಿ ಅದ್ದಿಟ್ಟಂತೆ ಜಗ ಎಲ್ಲ ಜಗತ್ತೆಲ್ಲ ಹೆಂಗ್ ಕಾಣ್ತಾ ಇತ್ತು. ಅವಳು ಮನೆ ಬಿಟ್ಟು ಹೊರಗಡೆ ಬಂದ್ರೆ ಸಾಕು ಆ ಜಗತ್ತೆಲ್ಲ ಹೆಂಗ್ ಕಾಣಿಸ್ತಾ ಇತ್ತಪ್ಪ ಅಂತಂದ್ರ ಮಸಿಯಲ್ಲಿ ಅದ್ದಿಟ್ಟಂತೆ. ಅಂದ್ರೆ ಕಪ್ಪು ಮಣ್ಣೆ ಮಸಿಯಲ್ಲಿ ಹೇಗೆ ಹೊರಗಡೆ ಬಂದ್ರೆ ಗಾಢವಾದಂತಹ ಕತ್ತಲಿನಲ್ಲಿ ಆವರಿಸಿದಂತೆ ಕಾಣ್ತಾ ಇತ್ತು. ಕಣ್ಣಿಗೆ ಕಣ್ಣು ತಾಗಿಸಿದರು ಕತ್ತಲಲ್ಲದೆ ಬೇರೇನೂ ಕಾಣೋದಿಲ್ಲ. ನಮ್ ಕಣ್ಣಿಗೆ ಕಣ್ಣು ಬಿಟ್ರೆ ಅಲ್ಲಿ ಕತ್ಲು ಬಿಟ್ರೆ ಬೇರೆ ಯಾವ ವಸ್ತು ಯಾವ ಪ್ರಪಂಚನೂ ಅಲ್ಲಿ ಏನಾಗ್ತಾ ಇರ್ಲಿಲ್ಲ, ಕಾಣ್ತಾ ಇರ್ಲಿಲ್ಲ. ಅದರಲ್ಲೂ ಮೋಡಗಳು ತುಂಬಿದ ಮಳೆಗಾಲ ಮತ್ತು ಅಮಾವಾಸ್ಯೆಯ ಸಂದರ್ಭದಲ್ಲಿ ಕತ್ತಲು ಮತ್ತಷ್ಟು ಕಟುವಾಗಿರ್ತದೆ. ನೋಡ್ರಿ, ಮೋಡಗಳು ತುಂಬಿದಂತಹ ಮಳೆಗಾಲ ಅಂದ್ರೆ ಮಳೆಗಾಲದಲ್ಲಿ ನಿರಂತರವಾಗಿ ಏನಾಗ್ತಿರತ್ತ, ಮಳೆ ಜಿಟಿ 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 ಅಂತ ಬೀಳ್ತಿರತ್ತ. ಅದರಲ್ಲೂ ಮಲೆನಾಡಲ್ಲೂ ಕಂಟಿನ್ಯೂ ಇರತ್ರಿ ಮಳೆ. ಅಂತ ಸಂದರ್ಭದಲ್ಲಿ ಅಮಾವಾಸ್ಯೆ ಬಂದ್ರೆ ಸಾಕು, ತಿಂಗಳು ಒಂದ್ಸಲ ಅಮಾವಾಸ್ಯೆ ಬಂದ್ರೆ ಇಂತಹ ವಿದ್ಯುತ್ ಇದ್ದಂತಹ ಈಗ ಈಗಿನ ಕಾಲದಲ್ಲೂ ಕೂಡ ವಿದ್ಯುತ್ ಐತಪ್ಪ ಅಂತಂದ್ರು ಏನಾಗಿರತ್ತಲ್ಲಿ ಅಮಾವಾಸ್ಯೆ ಸಂದರ್ಭದಲ್ಲೂ ಕೂಡ ಅಷ್ಟೊಂದು ಗಾಢವಾದಂಥ ಕತ್ತಲು ಆವರಿಸಿರತ್ತ. ಇನ್ನು ಆಗಿನ ಸಂದರ್ಭ ಹೇಗಿರ್ಬೋದು, ಜಸ್ಟ್ ಒಂದು ಇಮ್ಯಾಜಿನ್, ಒಂದು ಕಲ್ಪನೆ ಮಾಡ್ಕೊರಿ ನೋಡೋಣ ಹೆಂಗ್ ಕಾಣಿಸತ್ತಪ್ಪ ಪ್ರಪಂಚ, ಯಾವ ರೀತಿ ಕಾಣಿಸುತ್ತ ಅನ್ನೋದು ಗೊತ್ತಾಗ್ತದ. ಹುಣ್ಣಿಮೆ ಮತ್ತು ಅದರ ಆಸುಪಾಸಿನ ದಿನಗಳಲ್ಲಿ, ಅದರಲ್ಲೂ ಬೇಸಿಗೆ ಸಮಯದಲ್ಲಾದರೆ ಒಳ್ಳೆ ತಿಂಗಳ ಬೆಳಕು ಚೆಲ್ಲಿಕೊಂಡು ಹೊರಗಿನ ಗದ್ದೆ ಗಿಡ ಮರಗಳು ಕಾಣುತ್ತಿರುತ್ತವೆ. ಅಮಾವಾಸ್ಯೆಯ ಸಂದರ್ಭದಲ್ಲಿ ಏನಾಗುತ್ತೆ, ಗಾಢವಾದಂಥ ಕತ್ತಲು ಆವರಿಸಿರತ್ತ. ಅದರಲ್ಲೂ ಮಳೆಗಾಲ ಬೇರೆ. ಆ ಅದಾದ ನಂತರ ದೀಪ ಅನ್ನೋದು ಅವ್ರ ಚಿಮಣಿ ದೀಪ ಮನೆಯಲ್ಲಿ ಬಿಟ್ರೆ ಹೊರಗಡೆ ಇರ್ತಾನೆ ಇರ್ಲಿಲ್ಲ. ಹೀಗಾಗಿ ಅಮಾವಾಸ್ಯೆ ಬಂದಾಗ ಏನಾದ್ರು ಮತ್ತಷ್ಟು ಕತ್ಲ ಆಗ್ತಾ ಇರ್ತಿತ್ತು. ಆದ್ರೆ ಹುಣ್ಣಿಮೆ ಬಂದ್ರೆ ಸಾಕು, ಆಸುಪಾಸಿನ ದಿನಗಳಲ್ಲಿ ಬೆಳಕು, ಚಂದಿರನ ಬೆಳಕು, ಬೆಳದಿಂಗಳ ಬೆಳಕು ಅಲ್ಲಿ ಕಾಣ್ತಾ ಇತ್ತು. ಇನ್ನು ಬೇಸಿಗೆ ಸಮಯದಲ್ಲಿ ಬಿಸಿಲಲ್ಲಾದ್ರೆ ಏನಾಗ್ತಾ ಇತ್ತು, ಒಳ್ಳೆ ತಿಂಗಳ ಬೆಳಕನ್ನ ಚೆಲ್ಲಿಕೊಂಡಂತಹ ಗದ್ದೆಗಳು, ಗಿಡ ಮರಗಳು ಕಾಣ್ತಾ ಇದ್ವು. ಯಾಕಂದ್ರೆ ಹುಣ್ಣಿಮೆ ದಿನ ಏನಾಗ್ತಿರ್ತೈತಿ, ಬೆಳದಿಂಗಳ ಚಂದಿರ ಬಂದಾಗ ಅಲ್ಲಿ ಸಿಕ್ಕಾಪಟ್ಟೆ ಬೆಳಕು ಕಾಣ್ತಾ ಇರತ್ತ. ಹೀಗಾಗಿ ಅಲ್ಲಿ ಏನಾಗ್ತಾ ಇತ್ತು, ಎಲ್ಲ ಗಿಡ ಮರಗಳು ಕತ್ತ ಕತ್ತಲಿನಲ್ಲಿ ಕೂಡ ಬಂದ್ರೆ ಗಿಡ ಮರಗಳು ಕಾಣಿಸ್ತಾ ಇದ್ವು. ಮಳೆಗಾಲದಲ್ಲಿ ಕೆಲವೊಮ್ಮೆ ಹಗಲಲ್ಲಿ ಪದರ ಪದರ ಮೋಡಗಳು ಕವಚಿಕೊಂಡು ಕತ್ತಲಾಗಿ ಬಿಡುವ ಸನ್ನಿವೇಶವಂತೂ ಒಂಥರ ನಿಗೂಢ ಭಾವವನ್ನು ಬಿತ್ತುತ್ತದೆ. ನೋಡ್ರಿ, ಮಳೆಗಾಲದಲ್ಲಿ ಕೆಲವೊಂದ್ಸಲ ಏನಾಗಿತ್ತು, ಹಗಲಲ್ಲಿ ಕೂಡ ಪದರ ಪದರ ಮೋಡಗಳು ಕವಚಿಕೊಂಡು, ಅಲ್ಲೇನ್ ಪದರ ಪದರ ಮೋಡಗಳು ಇರ್ತಾ ಇದ್ವಲ್ಲ, ಏನ್ ಕಾಣ್ತಾ ಇತ್ತು ಅಲ್ಲ, ಅವಾಗ ಅವೇನಾಗಿತ್ತು, ಕತ್ತಲಾಗಿ ಬಿಡುವ ಸನ್ನಿವೇಶವಂತು. ಅಂದ್ರೆ ಕತ್ತಲಾಗ್ತಾ ಆಗ್ತಾ ಆಗ್ತಾ ಏನಾಗ್ತಿತ್ತು, ಒಂಥರ ನಿಗೂಢ ಭಾವನೆ, ಅಂದ್ರೆ ಅಲ್ಲಿ ಏನೋ ರಹಸ್ಯ ಐತೆ ಅನ್ನೋ ತರ ಕಾಣಿಸ್ತಾ ಇತ್ತು. ಅಂದ್ರ ಈಗ ಮಧ್ಯಾಹ್ನ ಬಿಸಿಲನೇ ಇರತ್ರಿ, ಆ ಸಂದರ್ಭದಲ್ಲಿ ಮೋಡ ಕವಿದ ವಾತಾವರಣ ಹೆಂಗ್ ಬರ್ತಾ ಇತ್ತು, ಪದರ ಪದರ ಅಂದ್ರೆ ಇನ್ನೂ ಕತ್ತಲಾಗಕ್ಕೆ ಸಾಕಷ್ಟು ಸಮಯ ಇದ್ರೂ ಕೂಡ ಆ ಮೋಡ ಕವಿದ ವಾತಾವರಣದಿಂದ ಏನಾಗ್ತಾ ಇತ್ತು, ಓ ಇಷ್ಟು ಬೇಗ ಕತ್ಲ ಆಗತ್ತೆ ಅನ್ನುವಂತಹ ಅನ್ನುವಂತಹ ಭಾವನೆ ವ್ಯಕ್ತವಾಗುತ್ತಿರುವಂತಹ ಸನ್ನಿವೇಶ ಇರ್ತಾ ಇತ್ತು. ಅದರಿಂದ ಏನೋ ಒಂಥರ ಮನದಲ್ಲಿ ಆತಂಕ ಸೃಷ್ಟಿ ಆಗ್ತಾ ಇತ್ತು ಅಂತೇಳಿ ಇಲ್ಲಿ ಹೇಳ್ತಾರ ನೋಡ್ರಿ. ಹಳ್ಳಿಯಲ್ಲಿ ನಿಜವಾದ ಹಳ್ಳಿ ವಾತಾವರಣ ಹೇಳ್ತಾರೆ ಕವಿ. ಲೇಖಕಿ ಅವರು ಇಲ್ಲಿ ಯಾವ ಸಂತ ಸಂದರ್ಭದಲ್ಲಿ ಬೆಳೆದಿದ್ದಾರೆ ಅಂದ್ರ, ಅವರು ದಟ್ಟವಾದಂತಹ ಕಾಡು ಗಿಡ ಮರಗಳಿಂದ ಕೂಡಿರುವಂತಹ ಒಂದು ಅರಣ್ಯ ಪ್ರದೇಶದಲ್ಲಿ ಬೆಳೆದವರು. ಅವ ಚಿಮಣಿ ದೀಪವನ್ನು ಬಿಟ್ಟರೆ ಅವ್ರ ಊರಲ್ಲಿ ಕರೆಂಟ್ ಅಥವಾ ವಿದ್ಯುತ್ತೇ ಇರ್ಲಿಲ್ಲ. ಮಳೆಗಾಲದಲ್ಲಂತೂ ಏನಾಗ ಸಿಕ್ಕಾಪಟ್ಟೆ ಮಳೆ, ಹೀಗಾಗಿ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಎದುರಿಗೆ ಬಂದವ್ರ ಕಣ್ಣು ಕಣ್ಣುಗಳನ್ನ ನೋಡಿ ಗುರುತು ಹಿಡಿಯುವಂತಹ ಸಂದರ್ಭ ಇರ್ತಾ ಇತ್ತೇ ಹೊರತು ಅವ್ರ ಮುಖಗಳನ್ನ ನಾವು ಕತ್ತಲ್ ನೋಡ್ರಿ ಕಾಣ್ತಾನೆ ಇರ್ಲಿಲ್ಲ ಅಂತ ಹೇಳ್ತಾರ. ಅಮಾವಾಸ್ಯೆ ಕತ್ಲ ಇದ್ರು ಕೂಡ ಅಷ್ಟೊಂದು ಗಾಢವಾದಂತ ಕತ್ಲ ಇರ್ತಿತ್ತು. ಹುಣ್ಣಿಮೆ ಬಂದ್ರೆ ಸಾಕು, ಅದರ ಆಸುಪಾಸಿನ ದಿನಗಳಲ್ಲಿ ಅಥವಾ ಬೇಸಿಗೆ ಸಮಯದಲ್ಲಿ ಏನಾಗ್ತದೆ, ಹೊರಗಡೆ ಬಂದು ನಾವು ನಿಂತು ನೋಡಿದ್ರೆ ಗಿಡ ಮರಗಳು ಚೆನ್ನಾಗಿ ಕಾಣಿಸ್ತಾ ಇದ್ವು. ಕೆಲವೊಂದ್ ಸಂದರ್ಭದಲ್ಲಿ ಮೋಡ ಕವಿದ ವಾತಾವರಣ ಇದ್ದಾಗ ಏನಾಗ್ತಾ ಇತ್ತು, ಇನ್ನೂ ಸಾಯಂಕಾಲ ಆಗು ಆಗುವುದಕ್ಕೆ ತುಂಬಾ ಸಮಯ ಇದ್ರೂ ಕೂಡ ಅಲ್ಲಿ ಕತ್ತಲ ಆವರಿಸ್ತಾ ಇತ್ತು ಅಂತ ಹೇಳ್ತಾರ. ಮುಂದೆ ನೋಡಿ, ಸಂಜೆಯಾದೊಡನೆ ಚಿಮಣಿ ದೀಪಗಳು, ಒಂದೆರಡು ಲ್ಯಾಂಪ್ಗಳನ್ನ, ದೇವರು ದೀಪವನ್ನ ಹಚ್ಚಿ ಬಿಡುತ್ತಿದ್ರು. ಸಂಜೆ ಆಗ್ತಾ ಇದ್ದ ಹಳ್ಳಿಯಲ್ಲಿ ಜನಗಳೆಲ್ಲ ಏನ್ ಮಾಡ್ತಾ ಇದ್ರು, ಚಿಮಣಿ ದೀಪಗಳನ್ನ ಹಚ್ಚಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ರು. ಮತ್ತೆ ಕೆಲವೊಬ್ಬರ ಮನೆಯಲ್ಲಿ, ಶ್ರೀಮಂತರ ಮನೆಯಲ್ಲಿ ಲ್ಯಾಂಪ್ಗಳು ಇರ್ತಾ ಇದ್ವು, ಅವರು ಹಚ್ಚಕ ಪ್ರಾರಂಭ ಮಾಡ್ತಾ ಇದ್ರು. ದೇವರ ದೀಪವನ್ನು ಪ್ರತಿದಿನ ಸಾಯಂಕಾಲ ಹಳ್ಳಿಯಲ್ಲಿ ಜನ ಇಂದಿಗೂ ನೋಡ್ರಿ, ಸಾಯಂಕಾಲ ದೇವರಿಗೆ ದೀಪ ಹಚ್ಚಿ ಊದುಬತ್ತಿ ಬೆಳಗುವುದು ಪದ್ಧತಿ, ಹಳ್ಳಿಯ ಪದ್ಧತಿ. ಈಗ ಪ್ರತಿಯೊಂದ್ ಕಡೆ ಎಲ್ಲ ಸಿಟಿಯಲ್ಲೂ ಮಾಡ್ತಾರ, ಹಳ್ಳಿಯಲ್ಲೂ ಮಾಡ್ತಾರ. ಹೀಗಾಗಿ ಏನಾಗ್ತಾ ಇತ್ತು, ದೇವರ ಮುಂದೆ ದೀಪ ಹಚ್ಚೋದು, ಚಿಮಣಿ ದೀಪಗಳನ್ನ ಹಚ್ಚೋದು, ಲ್ಯಾಂಪ್ ಲ್ಯಾಂಪ್ಗಳನ್ನ ಹಚ್ಚಿಡೋದು ಅದೊಂದು ಸಂಪ್ರದಾಯ. ಸಾಯಂಕಾಲ ಆದ ತಕ್ಷಣ, ಸಂಜೆ ಆದ ತಕ್ಷಣ ಹಚ್ಚಿಡ್ತಾ ಇದ್ರು. ಉಪ್ಪರಿಗೆಗೋ, ಕೋಣೆಗೋ, ಬಚ್ಚಲು ಮನೆಗೋ, ಬಾವಿ ಕಟ್ಟೆಗೋ, ಕೊಟ್ಟಿಗೆಗೋ ಹೋಗಬೇಕಾದ್ರೆ ಚಿಮಣಿಯನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕಿತ್ತು. ಕರೆಂಟ್ ಇಲ್ಲದಂತಹ ವಾತಾವರಣ, ವಿದ್ಯುತ್ ಇಲ್ಲದಂತಹ ಊರಲ್ಲಿ ಬೆಳೆದಂತಹ ಲೇಖಕಿ ಅವರು ಇಲ್ಲೇನ್ ಹೇಳ್ತಾರ, ಉಪ್ಪರಿಗೆ ಕೋಣೆಗೆ ಹೋದ್ರು, ಬಚ್ಚಲ ಮನೆಗೆ ಹೋದ್ರು ಅಂದ್ರೆ ಮನೆಯಿಂದ ಮತ್ತೊಂದು ರೂಮಿಗೆ ಹೋಗ್ಬೇಕಂದ್ರು, ಮತ್ತೊಂದು ಕೋಣೆಗೆ ಹೋಗ್ಬೇಕಂದ್ರು ಸ್ವಲ್ಪ ಆಸುಪಾಸು ಮುಂದೆ ದಾಟಿ ಹೋಗ್ಬೇಕಾಗಿದ್ರು ಏನಾಗ್ತಾ ಇತ್ತು, ಚಿಮಣಿಯನ್ನು ಹಿಡಿದುಕೊಂಡು ಹೋಗುವಂತ ಪರಿಸ್ಥಿತಿ ಇತ್ತು ಅಂತ ಹೇಳ್ತಾರ.
ತೋಟ ಅಥವಾ ದೂರ ಎಲ್ಲಾದ್ರೂ ಹೋಗುವುದಿದ್ದರೆ ಮಾತ್ರ ಬ್ಯಾಟರಿಯನ್ನ ಬಳಸ್ತಿದ್ರು. ಅದು ತೋಟ ಅಥವಾ ದೂರದಲ್ಲಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಅಥವಾ ರಾತ್ರಿ ಹೊತ್ತು ಏನಾದ್ರೂ ಹೊಲಗಳಲ್ಲಿ ನೀರು ಹಾಯಿಸ್ಲಿಕ್ಕೆ, ಗದ್ದೆಗಳಲ್ಲಿ ನೀರು ಹಾಯಿಸ್ಲಿಕ್ಕೆ ನೋಡ್ಕೊಂಡು ಬರೋದಕ್ಕೆ ಏನಾದ್ರೂ ಹೋಗ್ಬೇಕಿದ್ರೆ ಅಥವಾ ತೋಟದ ಮುಂದೆ ಏನಾಗಿದೆ ಅಂತ ನೋಡ್ಕೊಂಡು ಹೋಗ ಹೋಗ್ಬೇಕಿದ್ರೆ ಏನ್ ಮಾಡ್ತಾ ಇದ್ರು, ಬ್ಯಾಟ್ರಿಗಳನ್ನ ಅಂಥ ಸಂದರ್ಭದಲ್ಲಿ ಮಾತ್ರ ಬಳಸ್ತಾ ಇದ್ರು. ಆದ್ರ ಮನೆಯಲ್ಲಿ ನಾವು ಕೋಣೆಯಿಂದ ಕೋಣೆಗೆ, ಕೊಟ್ಟಿಗೆಗೆ, ಬಚ್ಚಲು ಮನೆಗೆ ಅಥವಾ ಬಾವಿ ಕಟ್ಟೆಗೆ ಎಲ್ಲೇ ಹೋಗ್ಬೇಕಂದ್ರೆ ಅಥವಾ ಅಡುಗೆ ಮನೆಗೆ ಅಥವಾ ಎಲ್ಲೇ ಯಾವುದೇ ಮನೆಯಲ್ಲಿರುವಂತಹ ಯಾವುದೇ ಒಂದು ಸ್ಥಳಕ್ಕೆ ಹೋಗ್ಬೇಕಿದ್ರು ಏನ್ ಮಾಡ್ತಾ ಇದ್ರು, ಚಿಮಣಿ ದೀಪವನ್ನು ಬಳಸ್ತಾ ಇದ್ರು. ಅದನ್ನ ಬಿಟ್ಟು ಹೊರಗಡೆ ಏನಾದ್ರು ಹೋಗ್ಬೇಕಿದ್ರೆ ಮಾತ್ರ ಬ್ಯಾಟ್ರಿಯನ್ನ ಬಳಸ್ತಿದ್ರು. ಅದರಲ್ಲೂ ಎಲ್ಲರ ಮನೆಯಲ್ಲಿ ಬ್ಯಾಟರಿ ಇರಲಿಲ್ಲ ನೋಡ್ರಿ. ಅವಾಗ ವಿಶೇಷತೆ ಅಂದ್ರೇನು, ಎಲ್ಲರ ಮನೆಯಲ್ಲೂ ಬ್ಯಾಟ್ರಿ ಇರ್ತಾ ಇರ್ಲಿಲ್ಲ. ಹೆಚ್ಚಿನವರು ದೂರದ ಪ್ರಯಾಣಕ್ಕೆ ಸೂಡಿಯನ್ನು ಬಳಸ್ತಾ ಇದ್ರು. ದೂರದ ಪ್ರಯಾಣಕ್ಕೆ ಹೋಗ್ಬೇಕಾದ್ರೆ ಏನ್ ಮಾಡ್ತಾ ಇದ್ರು ಜನ, ಸೂಡಿಯನ್ನು ಬಳಸ್ತಾ ಇದ್ರು. ಬ್ಯಾಟ್ರಿ ಅನ್ನುವಂಥದ್ದು ಏನಿರಲಿಲ್ಲ, ತುಂಬಾ ಜನರ ಮನೆಯಲ್ಲಿ ಇರ್ತಾ ಇರ್ಲಿಲ್ಲ. ಸೂಡಿಯನ್ನು ತೆಂಗು ಅಡಿಕೆ ಗರಿಗಳಲ್ಲಿ ತಯಾರಿಸಲಾಗ್ತಿತ್ತು. ಸೂಡಿ ಅನ್ನೋದನ್ನ ಹೆಂಗ್ ತಯಾರಿಸ್ತಿದ್ರಪ್ಪ, ತೆಂಗು ಮತ್ತು ಅಡಿಕೆ ಗರಿಗಳಲ್ಲಿ ಅದನ್ನ ತಯಾರು ಮಾಡ್ತಾ ಇದ್ರು. ಗರಿಗಳನ್ನು ಕಡಿದು ಒಟ್ಟುಗೂಡಿಸಿ ಅಲ್ಲಲ್ಲಿ ಬಲವಾಗಿ ಬಾಳೆ ನಾರಿನಿಂದ ಕಟ್ಟಿ ಸೂಡಿ ತಯಾರಿಸ್ತಿದ್ದರು. ಸೂಡಿಯನ್ನು ಹೆಂಗ್ ತಯಾರಿಸ್ತಿದ್ರು ಅಂದ್ರ ತೆಂಗು ಮತ್ತು ಬಾಳೆ ಅಡಿಕೆ ಗರಿಗಳೆಲ್ಲ ತಯಾರಿಸ್ತಾ ಇದ್ರು. ಗರಿಗಳನ್ನೆಲ್ಲವನ್ನು ಕೂಡಿಸಿ ಒಟ್ಟುಗೂಡಿಸಿ ಅದನ್ನಷ್ಟು ಒಂದು ಆ ಒಟ್ಟುಗೂಡಿಸಿ ಅದನ್ನ ಬಲವಾಗಿ ಬಾಳೆ ನಾರಿನಿಂದ ಅದನ್ನ ಬಲವಾಗಿ ಬಿಗಿಯಾಗಿ ಕಟ್ತಾ ಇದ್ರು. ಕಟ್ಟಿ ಅದನ್ನ ಸೂಡಿಯನ್ನ ತಯಾರಿಸ್ತಾ ಇದ್ರು. ಮಾರುದ ಇರುತ್ತಿದ್ದ ಈ ಸೂಡಿಯ ತುದಿಗೆ ಬೆಂಕಿ ಹಚ್ಚಿಕೊಂಡರೆ ಅದನ್ನು ಬೀಸುತ್ತಾ ಸುಮಾರು ಮೈಲುಗಟ್ಟಲೆ ಆ ಬೆಳಕಲ್ಲಿ ನಡೆಯಬಹುದಿತ್ತು. ನೋಡ್ರಿ, ನಾವೆಲ್ಲ ದೂರದ ಊರಿಗೆ ಏನಾದ್ರು ಹೋಗ್ಬೇಕಿದ್ರು ಅಥವಾ ರಾತ್ರಿ ಹೊತ್ತು ದೂರದ ಕಡೆ ಪ್ರಯಾಣ ಮಾಡ್ಬೇಕಿದ್ರೆ ಏನ್ ಮಾಡ್ತಾ ಇದ್ರು, ಆ ಅದನ್ನೇ ಅಡಿಕೆ ಮತ್ತು ತೆಂಗು ಗರಿಗೆಯಿಂದ ಏನ್ ಒಟ್ಟುಗೂಡಿಸಿ ಕಟ್ಟಿ ಬಾಳೆ ನಾರಿನಿಂದ ಏನ್ ಗಟ್ಟಿಯಾಗಿ ಕಟ್ಟಿ ಸೂಡಿಯನ್ನು ತಯಾರು ಮಾಡ್ತಿದ್ರಲ್ಲ, ಅದ್ರ ತುದಿಗೆ ಬೆಂಕಿಯನ್ನು ಹಚ್ಚೋದು. ಬೆಂಕಿಯನ್ನು ಹಚ್ಚಿ ಸುಮಾರು ಹೊತ್ತು ಅದನ್ನ ಬೀಸುತ್ತಾ ಏನ್ ಮಾಡ್ತಿದ್ರು, ಮೈಲುಗಟ್ಟಲೆ ತಮಗೆಷ್ಟು ದೂರ ಅವಶ್ಯಕತೆ ಇರ್ತಾ ಇತ್ತು ಅಷ್ಟು ದೂರ ನಡೆದುಕೊಂಡು ಹೋಗ್ಬೋದಿತ್ತು ಅಂತ ಹೇಳ್ತಾರ. ಆಗೆಲ್ಲ ಮನೆಯೊಳಗೆ ಬಹುತೇಕ ಕತ್ತಲು. ಆಗ ಪ್ರತಿಯೊಂದು ಮನೆಗಳಲ್ಲಿ ಏನಾಗ್ತಾ ಇತ್ತು, ಬಹುತೇಕ ಕತ್ತಲನ್ನ ಆವರಿಸ್ತಾ ಇತ್ತು. ಹಾಗಾಗಿ ಏನು ರಾತ್ರಿ ಎಂಟು ಗಂಟೆಗೆಲ್ಲ ನಿದ್ದೆ ಬರುವ ಹಾಗಾಗುತ್ತಿತ್ತು ನೋಡ್ರಿ. ಅವಾಗ ರಾತ್ರಿ ಎಂಟು ಗಂಟೆ ಆಗುದು ಇನ್ನೂ ತಡಾನೇ ಆಗ್ತಾ ಇರಲಿಲ್ಲ, ನಿದ್ದೆ ಬರುವಂತಹ ಸಮಯ ಜಾರಿ ಹೋಗ್ತಾ ಇತ್ತು, ನಿದ್ರೆ ಜಾರಿ ಹೋಗುವಂಥದ್ದು ಆಗ್ತಾ ಇತ್ತು ಅಂತ ಹೇಳ್ತಾರ. ವಿಜಿ ಮತ್ತು ಅವಳ ಅಜ್ಜಿ ಪ್ರತಿ ರಾತ್ರಿಯೂ ಮಲಗುತ್ತಿದ್ದುದು ಸರಿಯಾಗಿ ಒಂಬತ್ತು ಗಂಟೆಗೆ ನೋಡ್ರಿ. ಎಂಟು ಗಂಟೆಗೆ ನಿದ್ದೆ ಬಂದ್ರು ಕೂಡ ಅವ್ರ ಅಜ್ಜಿ ಜೊತೆ ವಿಜಿ ಎಷ್ಟು ಗಂಟೆಗೆ ಮಲಗ್ತಾ ಇದ್ರು, ಸರಿಯಾಗಿ ಒಂಬತ್ತು ಗಂಟೆಗೆ ಮಲಗ್ತಾ ಇದ್ರು. ಇನ್ನೇನು ಗಡಿಯಾರ ಒಂಬತ್ತು ಹೊಡೆಯುವುದರಲ್ಲಿ ಅಜ್ಜಿಯ ಪಕ್ಕ ಹಾಸಿಗೆಯಲ್ಲಿ ಮಲಗಿ ಬಿಡುತ್ತಿದ್ದಳು. ಇನ್ನೇನು ಗಂಟೆ ಶಬ್ದ ಒಂಬತ್ತು ಗಂಟೆ ಆಗ್ತೈತಪ್ಪ ಅಂತ ಟನ್ ಅಂತ ಒಂಬತ್ತು ಗಂಟೆ ಆಗುವಂತ ಸಮಯ ಬಂತ ಬರ್ತಾ ಇದ್ರು ಅವಳ ಅಜ್ಜಿ ಪಕ್ಕದಲ್ಲಿರುವಂತ ಹಾಸಿಗೆಯಲ್ಲಿ ಮಲಗಿ ಬಿಡ್ತಾ ಇದ್ಲು ವಿಜಿಗೆ. ಇಲ್ಲವಾದ್ರೆ ಅಜ್ಜಿಗೆ ಸಿಟ್ಟು ಬರ್ತಾ ಇತ್ತು, ಸಿಕ್ಕಾಪಟ್ಟೆ ಕೋಪ ಬರ್ತಾ ಇತ್ತು. ಒಂದ್ ವೇಳೆ ಏನಾದ್ರೂ ಮಲಗದೇ ಇದ್ರೆ ಅಜ್ಜಿಗೆ ಏನಾಗ್ತಿತ್ತು, ಅವಳ ಮೇಲೆ ಸಿಟ್ಟು ಬರ್ತಾ ಇತ್ತು. ಬೆಳಿಗ್ಗೆ ಕೂಡ ಅಷ್ಟೇ ಆರು ಗಂಟೆಗೆಲ್ಲ ಎದ್ದು ಬಿಡುತ್ತಿದ್ದರು. ಅದಕ್ಕಿಂತ ಜಾಸ್ತಿ ಹೊತ್ತು ಅವರ ಮನೆಯಲ್ಲಿ ಯಾರೂ ಮಲಗುತ್ತಿರ್ಲಿಲ್ಲ. ಬೆಳಿಗ್ಗೆ ಆರು ಗಂಟೆ ಆದ್ರೆ ಸಾಕು, ಅವರು ವಿಜಿ ಏನ್ ಮಾಡ್ತಾ ಇದ್ರು, ಅಜ್ಜಿ ಜೊತೆ ಎದ್ದೇಳ್ತಾ ಇದ್ರು. ಅವ್ರ ಮನೇಲಿ ಅವರಷ್ಟೇ ಅಲ್ಲ ಕೂಡ ಇದ್ದವರೆಲ್ಲರೂ ಪ್ರತಿಯೊಬ್ರು ಆರು ಗಂಟೆಗೆ ಅಂದ ತಕ್ಷಣ ಎಲ್ಲರೂ ಏಳಲೇಬೇಕಾಗಿತ್ತು ಅಂತ ಹೇಳ್ತಾರ.
ಅಜ್ಜಿ ಹೇಳುತ್ತಿದ್ದರು, ಒಂದು ಸಲ ದಟ್ಟ ಕತ್ತಲಿನ ಅಮಾವಾಸ್ಯೆಯ ರಾತ್ರಿಯಲ್ಲಿ ಒಂದು ಗುಮ್ಮ ಮನೆ ಎದುರಿನ ತೆಂಗಿನ ಮರದಲ್ಲಿ ಕುಳಿತು ಕೂಗಲು ಶುರು ಮಾಡಿತ್ತಂತೆ. ನೋಡ್ರಿ, ಅವ್ರ ಅಜ್ಜಿ ವಿಜಿ ಹೇಳ್ತಾ ಇದ್ರಂತ, ಒಂದ್ಸಲ ದಟ್ಟವಾದಂತಹ ಕತ್ತಲ ಇತ್ತು. ಆ ಕತ್ತಲು ಯಾವತ್ತಾಗಿತ್ತು? ಅಮಾವಾಸ್ಯೆ ಕತ್ತಲಾಗಿತ್ತು. ಅಮಾವಾಸ್ಯೆ ಅಂದ್ರೆ ಮೊದಲೇ ಕತ್ತಲ ಆವರಿಸುವಂತಹ ಅಮಾವಾಸ್ಯೆಗಳಿರ್ತಾವ. ಹೀಗಾಗಿ ಅಮಾವಾಸ್ಯೆ ದಿನ ದಟ್ಟವಾದಂತಹ ಕತ್ತಲೆ ಇತ್ತು, ಗಾಢವಾದಂತಹ ಕತ್ತಲೆ ಇತ್ತು. ಒಂದು ದಿನ ಏನಾಯಿತು, ಮನೆ ಎದುರು ಇರ್ತಕ್ಕಂತಹ ತೆಂಗಿನ ಮರದಲ್ಲಿ ಗುಮ್ಮ ಅಂದ್ರೆ ಗೂಬೆ ಇರುವಂತಹ ಒಂದು ಹಕ್ಕಿ ಬಂದು ಕುಳಿತಿತ್ತು. ಅದು ಹೆಂಗ ಹುಮ್ ಹುಮ್ ಅಂತ ಕೂಗಲು ಶುರು ಮಾಡಿತ್ತಂತೆ ಅಂತ ಅಜ್ಜಿ ವಿಜಯ ಹೇಳ್ತಾ ಇದಾರ. ಆಗ ಮನೆಯಲ್ಲಿದ್ದಿದ್ದು ಅಜ್ಜಿ ಒಬ್ಬರೇ. ಆಗ ಮನೆಯಲ್ಲಿದ್ದಾಗ ಅಜ್ಜಿ ಒಬ್ಬರೇ ಇದ್ರು ಅಂತ ಹೇಳ್ತಾ ಇದಾರ. ಈ ಗುಮ್ಮ ಮನೆಯ ಮೇಲೆ ಬಂದು ಕುಳಿತು ಕೂಗಿದರೆ ಎಂದು ಯೋಚಿಸಿ ಅಜ್ಜಿಗೆ ಭಯವಾಯಿತು. ಆಗ ಅಜ್ಜಿಗೆ ಏನಾಗ್ತಾ ಇತ್ತಂತ, ಇದು ಏನಾದ್ರು ಒಂದ್ ವೇಳೆ ತೆಂಗಿನ ಮರದಿಂದ ಬಿಟ್ಟು ನಮ್ಮ ಮನೆ ಮೇಲೆ ಏನಾದ್ರು ಬಂದು ಕುಳಿತ ಇದನ್ನ ಕೂಗಕ್ ಸ್ಟಾರ್ಟ್ ಮಾಡಿದ್ರೆ ಏನ್ ಮಾಡುದು, ಕೂಗ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಏನ್ ಮಾಡುದು ಅಂತ ಅಜ್ಜಿಗೆ ಒಳ ಒಳಗೆ ಭಯ ಶುರುವಾಗಿತ್ತಂತೆ. ಹಾಗೆ ಮನೆ ಮೇಲೆ ಗುಮ್ಮ ಬಂದು ಕುಳಿತರೆ ಅದು ಅಪಶಕುನ ಎಂಬುದು ನಂಬಿಕೆ. ಹೀಗಾಗಿ ಆಗಿನ ಜನತೆಗೆ ಏನಾಯ್ತಪ್ಪ, ಗೂಬೆ ಎನ್ನುವಂತ ಹಕ್ಕಿ ಅಥವಾ ಗುಮ್ಮ ಎನ್ನುವುದು ತೆಂಗಿನ ಮರ ಬಿಟ್ಟು ನಮ್ಮ ಮನೆ ಮೇಲೆ ಏನಾದ್ರು ಬಂದು ಕುಳಿತರೆ ಅದೊಂದು ಅಪಶಕುನ ಅಂತೇಳಿ ಅವರು ನಂಬಿದ್ರು. ಆ ಗುಮ್ಮನನ್ನು ಓಡಿಸಿ ಬಿಡುವ ಎಂದರೆ ಆ ಕತ್ತಲಲ್ಲಿ ಅದು ಅಸಾಧ್ಯ. ಹೋಗ್ಲಿ, ಅದನ್ನ ನಮ್ಮ ಮನೆ ಮೇಲೆ ಬಂದು ಕೂರಬಾರ್ದು, ಹೀಗಾಗಿ ಅದನ್ನ ಓಡಿಸ್ಲೇಬೇಕಂತ ಹೊರಗಡೆ ಹೋಗಿ ನೋಡ, ಗಾಢವಾದಂಥ ಕತ್ತಲು, ಅಮಾವಾಸ್ಯೆ ಕತ್ತಲು, ತೆಂಗಿನ ಮರ ತುಂಬಾ ಎತ್ತರವಾಗಿರುವಂತಹ ಮರ, ಮರದ ತುದಿಯಲ್ಲಿ ಕುಳಿತಿರುವಂತಹ ಗೂಬೆ ಅನ್ನುವಂಥ ಪಕ್ಷಿ ಅಥವಾ ಗುಮ್ಮ ಅದೇನಾಗ್ತಾ ಇತ್ತು, ಅದನ್ನ ಓಡಿಸ್ಲಿಕ್ಕೆ ಅಸಾಧ್ಯವಾಗ್ತಾ ಇತ್ತು. ಕೊನೆಗೆ ಗಟ್ಟಿ ನಿರ್ಧಾರ ಮಾಡಿದ್ರಂತೆ. ನೋಡ್ರಿ, ಕೊನೆಗೆ ಅಂತೂ ಇಂತೂ ಅಜ್ಜಿ ಏನ್ ಮಾಡಿದ್ರು, ಗಟ್ಟಿ ನಿರ್ಧಾರ. ಅಜ್ಜಿ ವಿಜಯ್ ಹೇಳ್ತಾ ಇದ್ರು, ಒಂದು ಅಮಾವಾಸ್ಯೆ ಕತ್ಲ ಇತ್ತು, ಅಲ್ಲಿ ತೆಂಗಿನ ಮರ ಇತ್ತು ಮನೆ ಎದುರಿಗೆ, ಅಲ್ಲಿ ಗೂಬೆ ಬಂದು ಕುಳಿತು ಶುರು ಮಾ ಕೂಗ್ಲಿಕ್ಕೆ ಶುರು ಮಾಡಿತ್ತು. ಅದೇನಾದ್ರೂ ಒಂದ್ ವೇಳೆ ನಮ್ಮ ಮನೆಗೆ, ನಾ ಮನೇಲಿ ಒಬ್ಳೇ ಇದ್ದೆ, ನಮ್ಮ ಮನೆ ಮೇಲೆ ಬಂದು ಏನಾದ್ರು ಕುಳಿತು ಕೂಗ್ಲಿಕ್ಕೆ ಶುರು ಮಾಡಿದ್ರ ಅದು ಅಪಶಕುನ ಅಂತೇಳಿ ನಾವೆಲ್ಲ ನಂಬಿದ್ವಿ. ಅದನ್ನ ಓಡಿಸ್ಲಿಕ್ಕೆ ಅಂತ ಹೊರಗಡೆ ಬಂದು ನೋಡಿದ್ರ ಅಮಾವಾಸ್ಯೆ ಕತ್ಲು ಬೇರೆ ಅಂತ ಹೇಳಕತ್ತಾರ. ಬೇಕಾದರೆ ಆ ಗುಮ್ಮ ಮನೆ ಮಾಡಿನ ಮೇಲೆ ಕುಳಿತು ಕೂಗಲಿ, ತಾನೇನು ಹೆದರುವುದಿಲ್ಲ. ಆದ್ರೆ ಅದು ನಮ್ಮ ಮನೆ ಮೇಲೆ ಮಾಡಿನ ಮೇಲೆ ಬಂದು ಕುಳಿತು ಕೂಗಲಿ, ಆದ್ರೆ ಮನೆ ಬಾಗಿಲಲ್ಲಿ ಅಥವಾ ಮನೆ ಮುಂದೆ ಬಂದು ಕುಳಿತು ಕೂಗುವುದು ಬೇಡ. ಹೀಗಾಗಿ ಅದು ಎಲ್ಲಿ ಬಂದು ಮನೆ ಮಾಡಿನ ಮೇಲೆ ಬಂದು ಕುಳಿತರೆ ನನಗೇನು ಅಂಜಿಕೆ ಬರಂಗಿಲ್ಲ ಅಂತ ಹೇಳ್ತಾರ. ಅಪಶಕುನ ಮುಂತಾದವೆಲ್ಲ ಸುಳ್ಳು. ನಮ್ಮ ನಡೆ ನುಡಿ ಸರಿ ಇದ್ದರೆ, ಒಳ್ಳೆತನವಿದ್ದರೆ ಯಾವ ಕೆಟ್ಟದ್ದು ಘಟಿಸುವುದಿಲ್ಲ ಎಂದು ಧೈರ್ಯ ಮಾಡಿ ರಾತ್ರಿ ಕಳೆದರಂತೆ. ನೋಡ್ರಿ, ಅವಾಗ ಅಜ್ಜಿ ಒಳೊಳಗೆ ಧೈರ್ಯವನ್ನ ಮಾಡ್ಕೊಳ್ತಾರ ಒಬ್ರೇ. ಅವ್ರು ಯಾವ ರೀತಿ ಧೈರ್ಯ ಮಾಡ್ಕೊಳ್ತಾರ, ತಮಗೆ ತಾವೇ ಅದನ್ನ ಸರಿ ಅಂತ ಹೆಂಗ್ ಅನ್ಕೋತಾರ. ನಮ್ಮಲ್ಲಿ ಏನಾದ್ರು ಒಳ್ಳೆತನ ಇದ್ರೆ, ನಾವು ಮಾತನಾಡುವ ನುಡಿಗಳಲ್ಲಿ ನಡೆಗಳಲ್ಲಿ ಒಳ್ಳೆತನ ಇದ್ರೆ ಏನಾಗ್ತತಿ, ನಮಗೆ ಯಾವುದು ಕೆಟ್ಟದ್ದು ಬರುವುದಿಲ್ಲ, ಕೆಟ್ಟದ್ದು ಘಟಿಸುವುದಿಲ್ಲ ಅಂತ ಹೇಳ್ತಾರ. ಹಂಗೋ ಹಿಂಗೋ ಹೇಗೋ ಧೈರ್ಯ ಮಾಡ್ಕೊಂಡು ಆ ದಿನ ರಾತ್ರಿ ನಾವು ಕಳೆದು ಕಳೆದ್ನಿ ಅಂತ ಹೇಳತ್ತಾರ. ಇದನ್ನು ಕೇಳಿದಾಗ ವಿಜಿಗೆ ಪಕ್ಕದ ತೋಟದಲ್ಲಿ ಗುಮ್ಮ ಕೂಗಿದರೆ ಇಷ್ಟು ಭಯಾನಕವಾಗಿ ಕೇಳಿಸುತ್ತದೆ. ಹೀಗಾಗಿ ಇದನ್ನು ಕೇಳಿದಾಗ ವಿಜಿ, ಅಜ್ಜಿ ಕಥೆಯನ್ನು ಕೇಳಿದಾಗ ವಿಜಿಗೆ ಅನಿಸಿತು, ಪಕ್ಕದ ತೋಟದಲ್ಲಿ ಗುಮ್ಮ ಕೂಗಿದ್ರೆ ಸಾಕು, ಆ ಭಯಾನಕ ದೃಶ್ಯವೇ ಅವಳಿಗೆ ನೆನಪಾಗ್ತಾ ಇತ್ತು. ಇನ್ನು ಮನೆ ಮೇಲೆ ಕುಳಿತು ಕೂಗಿದರೆ ಏನು ಮಾಡುವುದಪ್ಪ ಎಂದು ಚಿಂತೆಯಾಯಿತು. ಅಜ್ಜಿ ಹೇಳಿದ ಆ ಭಯಾನಕ ಕಥೆಯಿಂದಾಗಿ ಅವಳಿಗೇನಾಗಿತ್ತು, ಕೂಗಿದ್ರೇ ಅರ್ಧ ಭಯ ಬೀಳುವಂತಹ ಪರಿಸ್ಥಿತಿ ಇರುವಾಗ ಮನೆ ಮೇಲೆ ಬಂದು ಕೂಗಿದ್ರೆ ಏನು ಮಾಡೋದು ಅಂಥೇಳಿ ಚಿಂತೆ ಆಗಿಬಿಟ್ಟಿತ್ತು. ಅವಳಿಗೆ ತಡವಾಗಿ ತಿಳಿದ ಇನ್ನೊಂದು ಸ್ವಾರಸ್ಯದ ವಿಷಯವೆಂದರೆ ಆಚೆ ಮನೆ ದೊಡ್ಡಮ್ಮನೆ ಕೆಲವೊಮ್ಮೆ ಗುಮ್ಮನಾಗುತ್ತಿದ್ದರು ಎಂಬುದು. ನೋಡ್ರಿ, ಅವಳಿಗೆ ಇನ್ನೊಂದು ವಿಷಯ ಏನು ಗೊತ್ತಾಗಿದ್ದಂದ್ರ, ಅವ್ರ ಆಚೆ ಮನೆ ಇರ್ತಕ್ಕಂಥ ಅವ್ರ ದೊಡ್ಡಮ್ಮ ಏನಾಗ್ತದೆ, ಕೆಲವೊಂದ್ಸಲ ಗುಮ್ಮನಾಗಿ ವರ್ತಿಸ್ತಾ ಇದ್ರು. ಹಾಗಾಗಿ ಅವಳು ಅದನ್ನ ನೆನ್ಪು ಮಾಡ್ಕೊಳ್ತಾ ಇದ್ಲು. ವಿಜಯ್ ಹತ್ತು ಹಠ ಮಾಡಿದಾಗಲೆಲ್ಲ ಆಚೆ ಮನೆ ದೊಡ್ಡಮ್ಮ ಅವರ ಮನೆಯಿಂದಲೇ ಮಕ್ಕಳು ಹಠ ಮಾಡಿದರೆ ಗುಮ್ಮ ಬರುತ್ತದೆ ಈಗ ಎನ್ನುತ್ತಿದ್ದರು. ನೋಡ್ರಿ, ಅವರಮ್ಮ ಇವಳು ಹಠ ಮಾಡಿದಾಗ ಇವ್ರ ಮನೆ ಮಕ್ಕಳೆಲ್ಲರೂ ಹಠ ಮಾಡಿದಾಗ ಅವ್ರ ಆಚೆ ಮನೆ ಆ ದೊಡ್ಡಮ್ಮ ಬಂದು ಏನು ಹೇಳ್ತಾ ಇದ್ರು, ಗುಮ್ಮ ಬರ್ತದೆ ಗುಮ್ಮ ಬರ್ತದೆ ಅಂತ ಹೆದರಿಸ್ತಾ ಇದ್ದಿದ್ದು. ಅವಳಿಗೆ ಹಠ ಮಾಡಿದಾಗ ಗುಮ್ಮ ಬರ್ತದೆ ಅಂತ ಹೇಳ್ತಾ ಇದ್ದಿದ್ದು ಅವಳಿಗೆ ನೆನ್ಪು ಮಾಡ್ಕೋತಾರ ಅವರು. ಅವರು ಹಾಗೆ ಹೇಳಿದ ತುಸು ಹೊತ್ತಿಗೆ ಗುಮ್ಮಗಳು ಕೂಗುತ್ತಿದ್ದವು. ನೋಡ್ರಿ, ಅವ್ರು ಹೇಳಿದ ಸ್ವಲ್ಪ ಆ ಹೊತ್ತು ಆದ ತಕ್ಷಣ ಸಾಕು, ಗುಮ್ಮಗಳು ಏನಾಗ್ತಾ ಇದ್ವು, ಕೂಗ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ವು. ವಿಜಿ ಹೆದರಿಕೊಂಡು ಮುಸುಕು ಹಾಕಿ ಮಲಗಿ ಅಲ್ಲೇ ನಿದ್ದೆ ಹೋಗುತ್ತಿದ್ದಳು. ನೋಡ್ರಿ, ಅವಾಗ ಗುಮ್ಮ ಅವಳ ದೊಡ್ಡಮ್ಮ ಬಂದು ಹೇಳಿದ ತಕ್ಷಣ ಏನಾಗ್ತಾ ಇದ್ವು, ಅಲ್ಲಿ ಒದ್ಲಿ ಒದರ್ಲಿಕ್ಕೆ ಗುಮ್ಮ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ವು. ಹೀಗಾಗಿ ಅವಳು ಏನ್ ಮಾಡ್ತಾಳೆ, ಹೆದರಿ ಅವ್ರ ಅಜ್ಜಿ ಪಕ್ಕದಲ್ಲಿ ಹಾ ಹಾಸಿ ಏನ್ ಹಾಸಿರ್ತಾ ಇತ್ತಾ ಅಲ್ಲಿ ಹೋಗಿ ಸರಿಯಾಗಿ ಒಂಬತ್ತು ಗಂಟೆ ಆಗುವಷ್ಟು ಅವಳು ಏನ್ ಮಾಡ್ತಾ ಇದ್ಲು, ಮಲಗಿ ಬಿಡ್ತಾ ಇದ್ಲು. ಕೆಲವೊಮ್ಮೆ ದೊಡ್ಡಮ್ಮನೆ ಗುಮ್ಮನಾಗಿ ಹೂಂ ಹೂಂ ಕೂಗುತ್ತಿದ್ದರು ಎಂದು ಸ್ವಲ್ಪ ದೊಡ್ಡವಳಾದ ಮೇಲೆ ವಿಜಿಗೆ ಸತ್ಯ ತಿಳಿಯಿತು. ನೋಡ್ರಿ, ಅವಳು ಮೊದ್ಲೆಲ್ಲ ಏನ್ ಅನ್ಕೊಂಡಿದ್ಲು, ಗೂಬೆ ಅಂದ್ರೆ ಗುಮ್ಮನೆ ಹಿಂಗ್ ಹುಮ್ ಹುಮ್ ಅಂತ ಕೂಗ್ತಾ ಇತ್ತು ಅಂತ ಅವಳು ಹೆದರಿ ಹೋಗಿ ಮಲಗ್ತಾ ಇದ್ಲು. ಆದ್ರೆ ದೊಡ್ಡವಳಾದ್ಮೇಲೆ ಬರ್ತಾ ಬರ್ತಾ ತಿಳುವಳಿಕೆ ಬಂದ ನಂತರ ಏನಾಯ್ತು ಇಲ್ಲಿ ಲೇಖಕಿಗೆ ಅವರಿಗೆ ಅವ್ರ ದೊಡ್ಡಮ್ಮನೆ ಗುಮ್ಮನ ಹಾಗೆ ಕೂಗ್ತಾ ಇದ್ರು ಅಂತ ಹೇಳಿ ಸತ್ಯ ತಿಳಿಯಿತು. ಸ್ವಲ್ಪ ಬೆಳೆದು ದೊಡ್ಡವಳಾಗಿ ಗುಮ್ಮನ ಹೆದರಿಕೆ ದೂರಾದ ನಂತರ ಕಗ್ಗತ್ತಲ ರಾತ್ರಿಗಳಲ್ಲಿ ಎಲ್ಲಿಗಾದರೂ ಹೋಗುವುದು ವಿಜಿಗೆ ಇಷ್ಟವಾಗತೊಡಗಿತು. ನೋಡಿ, ಏನ್ ಹೇಳ್ತಾರಪ್ಪ ಇಲ್ಲಿ ಲೇಖಕಿಯರು, ಸ್ವಲ್ಪ ಬೆಳೆದು ದೊಡ್ಡವಳಾಗಿ ಗುಮ್ಮನ ಹೆದರಿಕೆ ದೂರಾದ ನಂತರ ಕಗ್ಗತ್ತಲ ರಾತ್ರಿಗಳಲ್ಲಿ ಎಲ್ಲಿಗಾದರೂ ಹೋಗುವುದು ವಿಜಿಗೆ ಇಷ್ಟವಾಗತೊಡಗಿತು. ನೋಡ್ರಿ, ಅವ್ರು ಬರ್ತಾ ಬರ್ತಾ ತಿಳುವಳಿಕೆ ಬಂದ ನಂತರ ಅವ್ರು ದೊಡ್ಡವಳಾಗ ಪ್ರಾರಂಭ ಮಾಡಿದ್ರಲ್ಲ, ಅವಾಗ ಕಗ್ಗತ್ತಲ ರಾತ್ರಿಗಳಲ್ಲಿ ಎಲ್ಲಿಗಾದರೂ ಹೋಗುವುದು ಅವಳಿಗೆ ಇಷ್ಟವಾಗ್ಲಿಕ್ಕೆ ಇಷ್ಟ ಆಯಿತು. ಅಮ್ಮ, ದೊಡ್ಡಮ್ಮ, ವಿಜಿ, ತಂಗಿ ನೀಲಿಮಾ ಕೆಲವೊಮ್ಮೆ ಯಕ್ಷಗಾನಗಳಿಗೆ ಹೋಗುವುದಿತ್ತು. ಹೀಗಾಗಿ ರಾತ್ರಿಯಲ್ಲಿ ಏನ್ ಮಾಡ್ತಾ ಇದ್ರು, ಅಂತಹ ಮಲೆನಾಡು ಸಂದರ್ಭದಲ್ಲಿ ಮಲೆನಾಡುಗಳಲ್ಲಿ ಯಕ್ಷಗಾನ ಮಾಡುವುದು ಒಂದು ವಾಡಿಕೆ. ಹೀಗಾಗಿ ಅವ್ರ ಮನೆಯ ಜನರೊಂದಿಗೆ ಅವಳು ಯಕ್ಷಗಾನಕ್ಕೆ ಹೋಗುವುದಿತ್ತು, ಹೋಗ್ತಾ ಇದ್ರು. ಅಕ್ಕಂದಿರು ಮನೆಗೆ ಬಂದಾಗಲೂ ಹೀಗೆ ರಾತ್ರಿ ಯಕ್ಷಗಾನಕ್ಕೆ ಹೋಗುತ್ತಿದ್ದರು. ಅವ್ರ ಮನೆಗೆ ಅವ್ರ ಅಕ್ಕಂದಿರೆಲ್ಲರೂ ಅಥವಾ ಅವ್ರ ನೆಂಟರು ಇಷ್ಟರೆಲ್ಲರೂ ಬಂದಾಗ ಏನ್ ಮಾಡ್ತಾ ಇದ್ರು, ಯಕ್ಷಗಾನಕ್ಕೆ ಹೋಗ್ತಾ ಇದ್ರು.
ಆಗಿನ ಖುಷಿ ವರ್ಣಿಸಲು ಅಸಾಧ್ಯ. ಅವಾಗ ಅವರೆಲ್ಲರ ಜೊತೆ, ಮನೆ ಮಂದಿ ಎಲ್ಲ ಜೊತೆ ಅಂದ್ರೆ ಮನೆ ಜನರ ಜೊತೆಗೆಲ್ಲ ಯಕ್ಷಗಾನಕ್ಕೆ ಹೋಗೋದು ಎಷ್ಟು ಖುಷಿ ಆಗ್ತಿದೆ ಅನ್ನೋ ಪದಗಳಲ್ಲಿ ಹೇಳಲಿಕ್ಕೆ ಅಸಾಧ್ಯ ಅಂತ ಹೇಳ್ತಾರ. ಆ ನೀರವ ರಾತ್ರಿಯಲ್ಲಿ ಬ್ಯಾಟ್ರಿ ಹಿಡಿದು ಕಾಡುಗಳಲ್ಲಿ ನಡೆದು ಹೋಗುವಾಗ ಕಾಡಿನ ಗಾಳಿಯನ್ನು ಹೀರಿಕೊಳ್ಳುತ್ತಿದ್ದಳು ವಿಜಿ. ನೋಡ್ರಿ, ಅಂತಹ ರಾತ್ರಿಯಲ್ಲಿ ದಟ್ಟ ಕಾಡುಗಳ ಮಧ್ಯ, ದಟ್ಟ ಗಿಡ ಮರಗಳ ಮಧ್ಯೆ ಹೋಗ್ತಾ ಇರಬೇಕಾದ್ರೆ ಅವುಗಳ ಘಾಸಿ ಗಾಳಿ ಏನು ತಂಪಾದಂತಹ ಗಾಳಿ ಬೀಸ್ತಾ ಇರುತ್ತ. ಆ ಗಾಳಿಯ ವಾತಾವರಣ ತೆಗೆದುಕೊಳ್ಳೋದು ಒಂದು ಅದ್ಭುತ ಅಂತ ಹೇಳ್ತಾರ. ಹಾಗೆ ಯಕ್ಷಗಾನಕ್ಕೆ ಹೋಗುವಾಗ ಅವತ್ತಿನ ಯಕ್ಷಗಾನ ಹೇಗಿರಬಹುದು ಎಂದು ಚರ್ಚೆ ಆದರೆ ವಾಪಸ್ಸು ಬರುವಾಗ ನೋಡಿದ ಯಕ್ಷಗಾನದ ಕುರಿತು ವಿಮರ್ಶೆಗಳು, ಟೀಕೆ ಟಿಪ್ಪಣಿಗಳು ಇರ್ತಾ ಇದ್ವು. ಹೋಗುವಾಗಿರುವಂಥ ಖುಷಿಯನ್ನು, ಯಕ್ಷಗಾನ ಹೇಗೆ ಮಾಡ್ತಾರ, ಯಾರು ಮಾಡ್ತಾರ, ಯಾವ ರೀತಿ ಇರ್ತೈತೆ ಅನ್ನುವಂತಹ ಕುತೂಹಲದಲ್ಲಿ ಹೋಗ್ತಾ ಇದ್ರು. ಆದ್ರೆ ಯಕ್ಷಗಾನ ಮುಗಿಸ್ಕೊಂಡು ಹೋಗಿ ಮತ್ತೆ ಮರಳಿ ವಾಪಸ್ ಮನೆಗೆ ಬರ್ತಾ ಇರ್ಬೇಕಾದ್ರೆ, ಓ ಅವ್ರು ಹಾಗೆ ಮಾಡಿದ್ರು, ಅವ್ರು ಹೀಗೆ ಮಾಡಿದ್ರು, ಅದು ಹಾಗೆ ಇದು ಹೀಗೆ ಅಂತೇಳಿ ಟೀಕೆ ಟಿಪ್ಪಣಿಗಳು ಇರ್ತಾ ಇದ್ವು. ಅವ್ರ ಕುರಿತು ವಿಮರ್ಶೆಗಳನ್ನ ಮಾಡ್ತಾ ಇದ್ರು ಅಂತ ಹೇಳ್ತಾರ. ಕಾಡು ಮತ್ತು ಕತ್ತಲು ವಿಜಿಯನ್ನು ಹೆದರಿಸಲಿಲ್ಲ. ನೋಡ್ರಿ, ಅವ್ರು ದೊಡ್ಡವರಾದ್ಮೇಲೆ ಬರ್ತಾ ಬರ್ತಾ ಅವ್ರಿಗೆ ಏನ್ ಅನಿಸ್ಬಿಡ್ತು, ಗಾಢವಾದ ಕಾದಲು ಕಾಡು ಅವ್ರಿಗೆ ಭಯ ಹುಟ್ಟಿಸ್ಲೇ ಇಲ್ಲ. ಅದೇ ವಾತಾವರಣದಲ್ಲಿ ಬಾಲ್ಯದಿಂದಲೂ ಬೆಳೆದಿದ್ದರಿಂದ ತೋಟದ ತನಕ ಕತ್ತಲಲ್ಲಿ ಒಬ್ಬಳೇ ಬ್ಯಾಟ್ರಿ ಹಿಡಿದು ಹೋಗಿ ಬರುವ ಧೈರ್ಯ ಬೆಳೆಸಿಕೊಂಡರು. ನೋಡ್ರಿ, ಚಿಕ್ಕ ವಯಸ್ಸಿನಲ್ಲಿ ಅವರು ಗುಮ್ಮ ಬಂತು ಗುಮ್ಮ ಅಂತೇನು ಹೆದರ್ಸ್ತಾ ಇದ್ರಲ್ಲ, ಹೊರಗಡೆ ಬಂದ್ರೆ ಸಾಕು ಗುಮ್ಮ ಇರ್ತೈತೆ ಅನ್ನುವಂತಹ ಭಯಕ್ಕೆ ಒಳಗಾಗಿರುವಂತಹ ವಿಜಿ ಅವರು ಬರ್ತಾ ಬರ್ತಾ ದೊಡ್ಡವರಾದ ಮೇಲೆ ಏನಾಯ್ತು, ಅವ್ರ ತೋಟ ತೋಟದಿಂದ ತೋಟಕ್ಕೆ ಒಬ್ಬರೇ ಹೋಗ್ಬೇಕಾದ್ರೆ ಬ್ಯಾಟ್ರಿ ಹಿಡ್ಕೊಂಡು ಹೋಗಿ ಬರುವಂತಹ ಧೈರ್ಯಕ್ಕೆ ಸಾಹಸಕ್ಕೆ ಮುನ್ನುಗ್ತಾ ಇದ್ರು. ಒಂಬತ್ತನೇ ತರಗತಿಗೆ ಬಂದಾಗ ಅವಳು ರಾತ್ರಿ ಒಬ್ಬಳೇ ಉಪ್ಪರಿಗೆಯಲ್ಲಿ ಮಲಗುತ್ತಿದ್ದಳು. ನೋಡ್ರಿ, ಅವಳು ಒಂಬತ್ತನೇ ತರಗತಿಗೆ ಬರುವಷ್ಟರಲ್ಲಿ ಅವಳು ಒಬ್ಬಳೇ ಮಲಗಕ್ಕೆ ಪ್ರಾರಂಭ ಮಾಡಿದ್ರು. ನಿದ್ದೆ ಬರುವವರೆಗೆ ಕತ್ತಲನ್ನು ದಿಟ್ಟಿಸುತ್ತಾ ಮಲಗುವುದು ಅವಳ ಅಭ್ಯಾಸವಾಗಿತ್ತು. ನಿದ್ದೆ ಬರುವವರೆಗೆ ಅದು ಕತ್ತಲನ್ನ ಗಾಢವಾಗಿ ಅದನ್ನೇ ನೋಡುವುದು, ಏಕದೃಷ್ಟಿಯಿಂದ ಅದನ್ನ ದಿಟ್ಟಿಸ್ತಾ ನೋಡಿ ನೋಡಿ ಮಲಗುವುದು ಅವಳಿಗೆ ಅಭ್ಯಾಸ ಆಗ್ಬಿಟ್ಟಿತ್ತು. ಹೀಗೆ ಗಾಢ ಕತ್ತಲು, ರಾತ್ರಿ ಮತ್ತು ಮಳೆ ಇವೆಲ್ಲ ಅವಳಿಗೆ ಸದಾ ಇಷ್ಟವಾಗಿ ಹೋಯಿತು. ನೋಡ್ರಿ, ಬರ್ತಾ ಬರ್ತಾ ಅವಳ ಜೀವನದಲ್ಲಿ ವಿಜಿಗೆ ಏನಾಯ್ತು, ರಾತ್ರಿ ಅಂದ್ರೆ ತುಂಬಾ ಇಷ್ಟ, ಮಳೆ ಅಂದ್ರೆ ತುಂಬಾ ಇಷ್ಟ, ಗಾಢವಾದ ಕತ್ತಲು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಮಳೆಗಾಲದ ರಾತ್ರಿಗಳಂತೂ ವಿಜಿ ನೀಲಿಮಾಗೆ ತುಂಬಾ ಇಷ್ಟ. ನೋಡ್ರಿ, ವಿಜಿ ಮತ್ತು ನೀಲಿಮಾಗ ಮಳೆಗಾಲದ ರಾತ್ರಿಗಳು ಜಿಟಿ ಜಿಟಿ ಅಂತ ಬರಿ ಬರುತ್ತಿರುವಂತಹ ಮಳೆಯಿಂದ ಆ ವಾತಾವರಣ ತುಂಬಾ ಇಷ್ಟವಾಗ್ತಿತ್ತು. ರಾತ್ರಿ ಮಲಗುವ ಹೊತ್ತಲ್ಲಿ ಅವರಿಬ್ಬರು ಜೋರಾಗಿ ಮಳೆ ಬರಲಿ ದೇವರೇ ಎಂದು ಪ್ರಾರ್ಥಿಸುತ್ತಿದ್ರು. ನೋಡ್ರಿ, ಅವರಿಬ್ರು ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ ರಾತ್ರಿ ಮಳೆ ಬರುವಂತಹ ಸಂದರ್ಭದಲ್ಲಿ ಜೋರಾಗಿ ಮಳೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ರು, ಬೇಡಿಕೊಳ್ತಾ ಇದ್ರು. ಏಕೆಂದರೆ ಜೋಗುಳದಂತೆ ಸುರಿಯುವ ಆ ಮಳೆಗೆ ಒಳ್ಳೆ ಗಡದ್ದಾಗಿ ನಿದ್ದೆ ಬರುತ್ತಿತ್ತು. ಜೋಗುಳ ಹಾಡಿದಂಗೆ ಆಗ್ತಾ ಇದ್ದ ಹಾ ಆಗ್ತಾ ಇತ್ತು. ತಾಯಿ ಲಾಲಿ ಹಾಡು ಹಾಡಿದಾಗ ಹೇಗೆ ಜೋಗುಳ ಪದವನ್ನು ಹಾಡಿದಾಗ ಹೇಗೆ ಮಕ್ಕಳು ಮುಗ್ಧತೆಯಿಂದ ತಮ್ಮ ಮನಸ್ಸೊತ್ತು ನಿದ್ದೆಯನ್ನ ಮಾಡ್ತಾರೋ, ಆ ಮಳೆಯ ಧ್ವನಿಯಿಂದ ಏನಾಗ್ತಾ ಇತ್ತು, ಅವರು ಗಾಢವಾದಂಥ ನಿದ್ದೆಯನ್ನು ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ರು ಅಥವಾ ಪ್ರಾರಂಭ ಮಾಡ್ತಾ ಇದ್ರು. ಹೀಗಾಗಿ ಅವರು ದೇವರಿಗೆ ಏನು ಕೇಳ್ತಾ ಇದ್ರು, ಜೋರಾಗಿ ಮಳೆ ಬರಲಿ ದೇವರೇ ಅಂತ ಬೇಡ್ಕೊಳ್ತಾ ಇದ್ರು. ಅದು ಅಲ್ಲದೆ ಮಳೆಯ ಸದ್ದನ್ನು ಕೇಳಿಸಿಕೊಳ್ಳುತ್ತಾ ಮಲಗುವುದು ಒಂದು ದೊಡ್ಡ ಸಂಭ್ರಮವಾಗಿತ್ತು ಆ ಮಕ್ಕಳಿಗೆ. ನೋಡ್ರಿ, ಮಳೆಯ ಸದ್ದ, ಅವು ಹೊರಗಡೆ ಮಳೆ ಬರ್ತಾ ಇದೆ ಬರ್ತಾ ಇದೆ ಅಂತ ಆ ಸೌಂಡ್, ಆ ಶಬ್ದವನ್ನ ಕೇಳ್ಕೊಂಡು ಮಲಗುವುದ ಒಂದು ದೊಡ್ಡ ಸಂಭ್ರಮವಾಗಿತ್ತು ಅಂದಿನ ಕಾಲದ ಮಕ್ಕಳಿಗೆ ಅಂತೇಳಿ ಕವಿಗಳು ಇಲ್ಲಿ ಹೇಳ್ತಾರೆ ನೋಡ್ರಿ. ತಮ್ಮ ಬಾಲ್ಯವನ್ನ ಎಷ್ಟು ಅದ್ಭುತವಾಗಿ ಸೊಗಸಾಗಿ ವರ್ಣಿಸಿದಾರಂದ್ರ ಗಾಢ ಕತ್ತಲು ಮತ್ತು ಗುಮ್ಮ ಅಂತೆ. ಇಲ್ಲಿಗೆ ಲೇಖಕಿ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ಅಂತಹ ವಾತಾವರಣ, ಅಮಾಸೆ ಕತ್ಲು, ಹುಣ್ಣಿಮೆ ಬೆಳಕು, ಅವರ ಅಜ್ಜಿ ಕತೆ ಹೇಳುವಂತಹ ದೃಶ್ಯ, ಗುಮ್ಮ ಅಂದರೆ ಗೂಬೆ ಅನ್ನುವಂಥ ಒಂದು ಹಕ್ಕಿ ವಾತಾವರಣ, ಅವ್ರ ದೊಡ್ಡಮ್ಮ ಹೋಮ್ ಹೋಮ್ ಅಂತ ಹೆದರಿಸುವಂತಹ ಸಿಚುವೇಶನ್ ಅಂದ್ರೆ ಸನ್ನಿವೇಶ, ಅವರು ಬೆಳೆದಿರುವಂಥ ಅವರಿಗೆ ಧೈರ್ಯ ಆಗಿರ್ಬೋದು, ಅವರ ಪರಿಸ್ಥಿತಿ ಆಗಿರ್ಬೋದು, ಯಕ್ಷಗಾನ ಹೋಗುವಾಗ, ಯಕ್ಷಗಾನ ನೋಡ್ಲಿಕ್ಕೆ ಹೋಗುವಾಗ ಇರುವಂತಹ ಖುಷಿ ಅವರ ಮನೆ ಜನರೊಂದಿಗೆ ಬರುವಾಗ, ಅವರೊಂದಿಗೆ ಬರುವಾಗ ಆ ಯಕ್ಷಗಾನ ಕುರಿತಾಗಿ ಟೀಕೆ ಟಿಪ್ಪಣಿಗಳನ್ನ ಮಾಡುವಂತಹ ಒಂದು ಸಂದರ್ಭ ಎಲ್ಲವನ್ನು ಇಲ್ಲಿ ಏನ್ ಮಾಡ್ತಾರೆ ಅತ್ಯಂತ ಸ್ವಾರಸ್ಯಕರವಾಗಿ ನಮಗೆ ತಿಳಿಯುವಂತಹ ಪದಗಳಲ್ಲಿ ತುಂಬಾ ಸಾರ ಸ್ವಾರಸ್ಯಕರವಾಗಿ ಹೇಳಿದಾರೆ. ಮಕ್ಕಳು, ಈ ಪದ್ಯದಲ್ಲಿ ಏನಾದರೂ ನಿಮಗೆ ತಿಳಿದೇ ಇದ್ರೆ ನೀವೇನ್ ಮಾಡ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ರಿ. ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.